ಇದು ಜಾಸ್ತಿ ಹಾಕೊಂಬಿಟ್ರೆ ಕೂಲನ್ನು ಇಡ್ಬೇಕು ಸರ್.
ಹಾಂ
ಜಾಸ್ತಿ ಹಾಕ್ಯಂದ್ರೆ ಕೂಲನ್ನು ಇಡ್ಬೇಕಾ, ಅದ್ರದ್ದನ್ನು ಕೂಲಿಯರಿಗೆ ಕೊಟ್ಟರೆ ನಮಗೆ ಉಳಿಯಲ್ಲ ತಿರುಗಿ ಜಾಸ್ತಿನ.
ಹ್ಞೂ ಹ್ಞೂ ಹ್ಞೂ
ಅದ್ರದ್ದು ನಾವೇ ಮಾಡ್ತೀವಿ, ನಾವೇ ಕಿತ್ಕೊಂಡ್ ಮಾಡ್ಕೊಂಬಿಡ್ತೀವಿ ಸ್ವಲ್ಪ ಸ್ವಲ್ಪ ಹಾಕೊಂಬಿಟ್ಟು.
ಹ್ಞೂ ಹ್ಞೂ
ಭಾಳ ಹಾಕಿದ್ಮೇಲೆ ನಾವು ಅವ್ನ ಕೂಲಿಯನ್ನು ಹಾಕ್ಕೋಬೇಕಾಗ್ತೈತೆ.
ಓಕೆ.
ಅದು ಮಣ್ಣೆಲ್ಲ ತೊಳೆದ್ಬಿಟ್ಟು ಅಚ್ಚುಕಟ್ಟಾಗಿ ಜೋಡಿಸ್ಬಿಟ್ಟು ಎಲ್ಲ ಕ್ಲೀನಾಗಿ ತೊಳೆದು ಬಿಡ್ತೀವಿ.
ಹ್ಞೂ
ಈ ಥರ ಹಿಡಿದು ಈ ಥರ ಇಟ್ಟರೆ ಆ ನೀರೆಲ್ಲ ಬಸ್ಕೊಂಡು ಸೊಪ್ಪು ಏನು ಡ್ಯಾಮೇಜ್ ಬರೋಲ್ಲ, ಚೆನ್ನಾಗಿರ್ತೈತೆ ಅಚ್ಚುಕಟ್ಟಾಗಿ.
ಹ್ಞೂ ಡ್ಯಾಮೇಜ್ ಬರಲ್ಲ. ಹಾಂ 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 ಓಕೆ ಓಕೆ.
ಇಲ್ಲದ್ರೆ ಎಲ್ಲ ಸುಮ್ಮನೆ ಹಿಂಗೆ ಎಲ್ಲ ಒಟ್ಟು ಬಿಟ್ಟರೆ ಅದೇ ಮಾಡ್ಬಿಡ್ತೈತೆ, ಎಲ್ಲ ಕೊಳೆತು ಬಿಡ್ತೈತೆ ಒಳಗೆ, ಹಿಂಗೆ ಒಳಗೆ ಒಳಗೆಲ್ಲ ಬಡ್ಡೆ ಒಳಗೆ.
ಹಾಂ ಓಕೆ. ಅಲ್ಲಿ ಬೆಳಗ್ಗೆ.
ಇದೇ ಇವಾಗ ಕಟ್ಟಿದೀವಲ್ಲ, ಈ ಥರ ಕಟ್ಟಬೇಕು,
ಹಾಂ ಹ್ಞೂ ಹ್ಞೂ ಹ್ಞೂ
ಸೈಜ್ ಸಾಕು, ಆ ಸೈಜ್ ಸಾಕು.
ಈ ಥರ ಕಟ್ಟಬೇಕು.
ಇರಬಾರ್ದು.
ಇದ್ರೆ ಸಣ್ಣ ಇರಬೇಕು.
ಇದು ಅಥವಾ ಸಣ್ಣದಿರಬಾರ್ದು,
ಓಕೆ.
ತೀರಾ ಸ್ವಲ್ಪ ಒಂದು ಎರಡು ಕಡ್ಡಿ ಹಾಕಿ
ಈ ಸೈಜ್ ಕಟ್ಟಬೇಕು.
ಹಾಂ ಹಾಂ
ಕಟ್ಬೇಕು.
ಎರಡು ಇನ್ನೂ ಒಂದು ಎರಡು ಕಟ್ಟೆ ಹಾಕಿ ಕಟ್ಟಿದ್ರೆ ಅದು ಅವರು ಮಾಲ್ ತಾನು ಹೋಗ್ತಾರಲ್ಲ ಮಾಲೀಕರು, ಅವ್ರಿಗೂ ನಮ್ಮ ಹತ್ರ ಡೈಲಿ ಬಂದು ಇವ್ರದ್ದೇ ತಗೋಬೇಕಂತ ಬರ್ತಾರೆ ಅವ್ರು, ಅಲ್ಲಿ ಹುಡಿಕೊಂಬರ್ತಾರೆ.
ಹಾಂ ಹ್ಞೂ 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 ಈಗ ಒಂದ್ ದಿವಸ ಇದ್ರೆ.
ಭಾಳ ಇದ್ದರೆ ರೇಟನ್ನು ಮಿಸ್ಕಾಡ್ತಿರ್ತೈತಲ್ಲ, 4 ರೂಪಾಯಿ 5 ರೂಪಾಯಿ ಮಿಸ್ಕಾಡ್ತೈತಲ್ಲ, ಅವು ಕೂಲಿಯನ್ನು ಕರ್ಕೊಂಬ್ಲೇಬೇಕಾಗ್ತೈತೆ.
ಹ್ಞೂ ಫಸಲಿಗೆ ನೆಲ ಒಣಗಬೇಕು.
ತಿಂಗಳು ತಕನಾದ್ರೂ ನೆಲ ಒಣಗ್ಬೇಕು ಚೆನ್ನಾಗಿ. ಭೂಮಿ ಒಣಗಿದ ಮೇಲೆ ಆ ಫಸಲು ಚೆನ್ನಾಗಿ ಆರ್ಡ್ರಿ ಬರ್ತೈತೆ, ಯಾವುದಾಗಲಿ ಚೆನ್ನಾಗಿ ಬರ್ತೈತೆ ಆರ್ಡ್ರಿ.
ಹಾಂ ಹಾಂ ಚೆನ್ನಾಗಿ ಬರುತ್ತೆ. ಓಕೆ.
ಕೊಟ್ಟಿಗೆ ಗೊಬ್ಬರ ಆದರೆ ಹಾಕೋದೇ ಬೇಕಾಗಲ್ಲ ಜಾಸ್ತಿ.
ಹ್ಞೂ
ನಾವು ಬೆಳವಣಿಗೆ ಚೆನ್ನಾಗಿ ಬರ್ತೈತೆ, ಫಸಲು ಚೆನ್ನಾಗಿರ್ತೈತೆ, ಎಲ್ಲದೂ ಅನುಕೂಲ ಇರ್ತೈತೆ.
ಓಕೆ. ಹಾಂ ಹಾಂ ಓಕೆ
ಸಬ್ಬಕ್ಷ ಹಾಕಂಗಿಲ್ಲ ಇದಕ್ಕೆ ಇವಾಗ ಇನ್ನೊಂದು ತಡಿನ
ಓಕೆ. ಈಗ ಏನಾಯ್ತಾ, ಇದೇ ಸೊಪ್ಪು ಹಾಕ್ಬಾರ್ದು, ಬೇರೆ ಯಾವ್ದಾರ ಹಾಕ್.
ಇದನ್ನ ಹಾಕಂಗಿಲ್ಲ. ಬೇರೆದು ಇವು ಮೆಂತ್ಯವು, ಪಾಲಕ, ಈ ಸಬ್ಬಕ್ಷದ ಇದನ್ನ ಹಾಕ್ತೀವಿ, ಯಾವ ಥರ ಕಿರುಕ್ಷಲೆ ಅದು ಅದನ್ನ ಹಾಕ್ತೀವಿ, ಬೆಳಿತೀವಿ.
ಹ್ಞೂ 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 ಹಾಂ ಹಾಂ ನಮ್ಮ ರೈತರು.
ನಮಗೇನು ಅತಿ ಆಸೆನೇ ಏನು ಬೇಕಾಗೋದು 10 ರೂಪಾಯಿ 15 ರೂಪಾಯಿ ಸಿಗ್ಬೇಕಂಬೋದು ಆಸೆ ಇಲ್ಲ ಮನುಷ್ಯ ನಮ್ಮ ರೈತರಿಗೆ ಮಾತ್ರ.
ಹ್ಞೂ ಹ್ಞೂ
4 ರೂಪಾಯಿ 5 ರೂಪಾಯಿ ಮಾತ್ರ ಸಿಕ್ಕಿಬಿಟ್ರೆ ಆವಾಗ ಹೆಂಗೆ ಮೇಂಟೈನ್ ಆಗ್ತೈತೆ ಎಲ್ಲದಕ್ಕೂ.
ಹಾಂ ಹಾಂ
ಅದು ಫಸಲೂ ಬರೋಲ್ಲ, ರೋಗಗಳು ಜಾಸ್ತಿ ಆಗ್ತೈತೆ ಅದಕ್ಕೆಲ್ಲ.
ಹ್ಞೂ
ಹಾಗಿದ್ದು 10-12 ರೂಪಾಯಿ ತನಕನೂ ಮಾರಿದ್ದೀವಿ.
ಒಂದು ಶೂಟ್ ನಿಮಗೆ ಸಿಕ್ಕೈತೆ ರೈತರಿಗೆ ರೇಟ್ ಇದ್ದಾಗ ಸೀಸನಲ್ಲಿ.
ನಮ್ಮ ರೈತರಿಗೆ ಸಿಕ್ಕೈತೆ ರೇಟ್ ಇದ್ದಾಗ. ಹಾಗಿದ್ದು ಅವ್ರು ಮಾರೋರು 15 ರೂಪಾಯಿ ಸೀಡು ಮಾರಿದ್ದಾರೆ.
ಹಾಂ ಓಕೆ.
ಒಬ್ಬರು ಹೆಂಗಿಲ್ಲ ಅಂದ್ರೆ ಒಂದು 250-300 ಸೀಡ್ಸ್ಕೊಳ್ತೀವಿ ಸರ್.
ಓಕೆ, ಎಡವಟ್ಟಾಗಲ್ಲ.
ಬೀಜ ಏನು ಎಡವಟ್ಟಾಗಲ್ಲ, ಅವ್ರು ಹೇಳಿ ಕೊಡ್ತಿರ್ತಾರೆ, ನೋಡಪ್ಪ ಹಿಂಗೆ ಐತೆ ಬೀಜ, ನಿನ್ನ ಮನಸ್ಸು ತಾಮಗದ ತಗ, ಇಲ್ಲದ್ರೆ ಬಿಡ, ಹಂಗಿದ್ರೆ ಬಿಡಪ್ಪ.
ಹಾಂ ಹಾಂ ಹ್ಞೂ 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 ಓಕೆ. ಇದು ಯಾವ ಥರ ನೆಲ ಅಣ್ಣ? ಕೆಂಪು ನೆಲ, ಎರೆಹುಳ?
ಕೆಂಪು ನೆಲ ಸರ್ ಇದು.
ಓಕೆ. ಯಾವ ನೆಲದಲ್ಲಿ ಸೊಪ್ಪುಗಳು ಚೆನ್ನಾಗಿ ಬರ್ತವೆ ನಿಮ್ಮ ಅನ್ಸಿಕೆ?
ಇದು ಕೆಂಗಲ್ ನೆಲದಲ್ಲಿ ಸೊಪ್ಪು ಚೆನ್ನಾಗಿ ಬರ್ತೈತೆ.
ಹ್ಞೂ
ಎರೆ ನೆಲದಲ್ಲಿ ಒಂದು ಸ್ವಲ್ಪ ಮಳೆ ಬಂತಂದರೆ ಅದೊಂದು ಸ್ವಲ್ಪ ಇದಾಗ್ತೈತೆ.
ಶೀತ ಜಾಸ್ತಿ.
ಅದು ದನಿನ ಗೊಬ್ಬರದ ಐತಲ್ಲ, ಅದು ಮಾತ್ರ ಐತಲ್ಲ ಚೆನ್ನಾಗಿ ಫಲ ಕೊಡ್ತೈತೆ.
ಹಾಂ
3 ವರ್ಷಕ್ಕೊಂತ 3 ವರ್ಷ 4 ವರ್ಷಕ್ಕೊಂತ ತನಕ ಚೆನ್ನಾಗಿ ಕೊಡ್ತೈತೆ ಬೆಳೆನ.
ಹಾಂ ಹಾಂ ಹ್ಞೂ ಹ್ಞೂ
ಆ ಜನಗಳು ಇವಾಗ ಏನು ಮಾಡ್ತಾರೆ, ಬೆಳೆ ಜಲ್ದಿ ಬರಲಿ ಅಂತಂದು ಔಷಧಿ ಹೊಡಿಯೋದು, ಗೊಬ್ಬರ ಹಾಕೋದು, ಈ ಥರ ಮಾಡಿ ನಮ್ಮ ಆರೋಗ್ಯ ನಾವೇ ಕೆಡಿಸ್ಕೊಂತೀವಿ.
ಹ್ಞೂ ಎಲ್ಲ ವಾತಾವರಣ ಎಲ್ಲ ಕೆಟ್ಟೋಗೈತೆ.
ಹ್ಞೂ ಹ್ಞೂ ಹೌದು, ಕೆಟ್ಟೋಯ್ತು ಅಂತ ಹೇಳ್ತಾರೆ. ಈ ಕಾಲು ಕೈ ನೋವು, ಸಣ್ಣ ನೋವು, ಬೆನ್ನು ನೋವು, ಮೂಳೆ ಎಲ್ಲ ಪ್ರತಿಯೊಂದು ನೋವಾಗ್ತೈತೆ ಅಂತಂದ್ರೆ ಅದ್ರದ್ದೆಲ್ಲ ನೋಡಿ ಕಾಯಿಲೆ ಜಾಸ್ತಿ ಆಗೋದು. ಈ ಶುಗರ್ಗಳು, ಬೀಪ್ಗಳು ಎಲ್ಲ ಪ್ರತಿಯೊಂದು ಅದರಿಂದ ನೋಡಿ ಸರ್.
ಹ್ಞೂ ಸರಿ.
ಇದು 200 ರೂಪಾಯಿ ಕೆಜಿ ಸಬಕ್ಷೆ.
200 ರೂಪಾಯಿ ಕೆಜಿ.
200 ರೂಪಾಯಿ ಕೆಜಿ ಸಬಕ್ಷೆ.
ಇದು ಹ್ಞೂ
ಈ 5 ಕುಂಟಿಗೆ ಅಂದರೆ 1.75 ಕೆಜಿ ಒಯ್ಯೋದು ಅದಕ್ಕೆ.
ಒಂದು ಆರೋಗ್ಯವಾಗೈತಲ್ಲ.
ಹಾಂ ಹಾಂ ಸೊಪ್ಪು ಚೆನ್ನಾಗೈತೆ ಸರ್, ರೋಗಗಳಿಲ್ಲ ಏನಿಲ್ಲ, ಚೆನ್ನಾಗಿ ಬಂದೈತೆ ಸರ್ ಎಲ್ಲ.
ಹ್ಞೂ ಹ್ಞೂ ಹ್ಞೂ.
ನಮಸ್ಕಾರ.
ನಮಸ್ಕಾರ ಸರ್.
ಯಜಮಾನ್ರೆ, ಈಗ ನಿಮ್ಮ ಹೊಲ್ದಾಗ ಏನು ಸಬ್ಸಿಗೆ ಸೊಪ್ಪು ಕೇಳ್ತಿದ್ದೀರಾ?
ಹಾಂ, ಸಬ್ಬಕ್ಕಿ ಸೊಪ್ಪು.
ಸಬ್ಸಿಗೆ ಅಂತೀವಿ, ಸಬ್ಬಕ್ಕಿ ಸೊಪ್ಪು ಅಂತೀವಿ.
ಹ್ಞೂ, ಸಬ್ಬಕ್ಕಿ ಸೊಪ್ಪು.
ಸೊಪ್ಪು ಯಾವ ತರ ಬೆಳಿತೀರಾ ಅಂತ ನಮ್ಮ ವೀಕ್ಷಕರಿಗೆ ಮಾಹಿತಿ ಕೊಟ್ರಿ.
ಹ್ಞೂ ಹ್ಞೂ.
ನಿಮ್ಮ ಹೆಸರು ಯಜಮಾನ್ರೆ?
ನರಸಿಂಹಪ್ಪ.
ಯಾವ ಊರು ಬರುತ್ತೆ?
ಬೊಮ್ಮನಹಳ್ಳಿ ಸರ್.
ಬೊಮ್ಮೇನಹಳ್ಳಿ.
ಹ್ಞೂ.
ಎಷ್ಟು ಕಿಲೋಮೀಟರ್ ಇಲ್ಲಿಂದ ದುರ್ಗ?
ದುರ್ಗ ಇಲ್ಲಿದ್ದ 7 ಕಿಲೋಮೀಟ್ರ್ ಆಗ್ತದೆ ಸರ್.
ಸ್ನೇಹಿತರೆ, ಇದು ಬೊಮ್ಮೇನಹಳ್ಳಿ ಅಂತ ಊರು. ಇಲ್ಲಿಂದ ಚಿತ್ರದುರ್ಗ 7 ಕಿಲೋಮೀಟರ್ ಆಗುತ್ತೆ.
ಹ್ಞೂ.
ಸಬ್ಸಿಗೆ ಸೊಪ್ಪು ರೈತರು ಕೇಳ್ತಿದ್ದಾರೆ. ಸ್ನೇಹಿತರು ಯಾವ ತರ ಬೆಳಿತಾರೆ ಅಂತೇಳಿ ರೈತರಿಂದ ಮಾಹಿತಿ ತಗೊಳ್ಳೋಣ.
ಹ್ಞೂ.
ಅಣ್ಣವ್ರೆ, ಈಗ ಎಷ್ಟು ದಿವಸ ಆಗೈತಿ ಸೊಪ್ಪು ಹಾಕ್ಬಿಟ್ಟು?
ಇದಾಗಿ ಒಂದು ತಿಂಗಳಾಯ್ತು ಸರ್.
ಒಂದ್ ತಿಂಗಳಾಗೈತಾ?
ಹ್ಞೂ, ಒಂದು ತಿಂಗಳಾಯ್ತು.
ಎಷ್ಟು ಗುಂಟೆಗೆ ಹಾಕೊಂಡಿದ್ರಿ?
ಇದು ಒಂದು 10 ಕುಂಟೆ ಆಯ್ತು ಸರ್.
10 ಗುಂಟೆಗೆ ಹಾಕೊಂಡಿದ್ರಾ?
ಹ್ಞೂ, 10 ಕುಂಟೆ. ಹ್ಞೂ.
ಓಕೆ, ಆಯ್ತು. ಈಗ ಎಷ್ಟು ವರ್ಷದಿಂದ ಸೊಪ್ಪು ಬೆಳಿತಿದ್ರೆ ಯಜಮಾನ್ರೆ?
ಈಗಾಗಲೇ ಹೆಚ್ಚು ಕಮ್ಮಿಯಾಗಿ ಒಂದು 20-25 ವರ್ಷದಟ್ಟಿ ಬೆಳೀತಾ ಇದ್ದೀವಿ ಸರ್.
ಓಕೆ, ಇದು ಸೊಪ್ಪು ಯಾಕೆ ನಿಮ್ಗೆ ಸೊಪ್ಪು ಇಷ್ಟ?
ಹ್ಞೂ ಹ್ಞೂ.
ಸೊಪ್ಪಲ್ಲಿ ಯಾವ ತರ ನಿಮ್ಗೆ ಸೊಪ್ಪು ಹಾಕ್ಲಿಕ್ಕೆ ಕಾರಣ ಏನ್, ಮೇನ್ ರೀಸನ್?
ಸರ್, ಇದು ಎಲ್ಲದಕ್ಕೂ ಕೂಲಿಯರಿಗೂ, ಮನೆಯದಕ್ಕೂ ಖರ್ಚಿಗೂ, ಗೊಬ್ಬರಕ್ಕೂ ಔಷಧಿಗೂ, ಎಲ್ಲದಕ್ಕೂ ಮೇಂಟೈನ್ ಆಗುತ್ತೆ ಸರ್.
ಹ್ಮ್ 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 ಹ್ಮ್
ಗೊಬ್ಬರ ಇದಕ್ಕೆ ಮಾತ್ರ, ಸೊಪ್ಪು ಮಾತ್ರನ.
ಅದಕ್ಕೋಸ್ಕರ ಸೊಪ್ಪು ಹಾಕ್ತೀರಾ ನೀವು.
ಹ್ಞೂ, ಸೊಪ್ಪು ಬೆಳೀತಾ ಇದ್ದೀವಿ.
ಓಕೆ
ಹಾಂ, ಈಗ ಇದನ್ನ ಬೆಳೀಲಿಲ್ಲ ಅಂದರೆ ನಾವು ಕೈಯಿದ್ದ ರೈತರ ಸಾಲ ತಗೊಂಬಂದು ಕೊಟ್ಟು ಇದು ಮಾಡ್ಬೇಕಾಗ್ತದೆ ಸರ್.
ಓಕೆ, ನಿಮಗೆ ನಾರ್ಮಲ್ ಜೀವನ, ರೆಗ್ಯುಲರ್ ಜೀವನ ನಡೆಸಲಿಕ್ಕೆ ಅವತ್ತಿಂದ ಅವತ್ತಿಗೆ, ವಾರ ತಿಂಗಳು ತಿಂಗಳಿಗೆ ದುಡ್ಡು ಬೇಕಾಗುತ್ತೆ.
ಹ್ಞೂ ಹ್ಞೂ, ಹೌದು ಸರ್. ಹ್ಞೂ, ದುಡ್ಡು ಬೇಕಾಗ್ತೈತೆ.
ಹಾಗಾಗಿ ಸೊಪ್ಪಲ್ಲಿ ಅನುಕೂಲ ಆಗುತ್ತೆ.
ಹಾಂ, ಸೊಪ್ಪಿನಲ್ಲೇ ಅನುಕೂಲ ಆಗ್ತದೆ ಸರ್ ಇದು.
ಹಂಗಾಗಿ ಸೊಪ್ಪು ಹಾಕ್ತೀರಾ?
ಹ್ಞೂ, ಸೊಪ್ಪು ಹಾಕ್ತಾಯಿದ್ದೀವಿ.
ಓಕೆ.
ಇಲ್ಲದ್ರೆ ಇದನ್ನ ಹಾಕ್ದಿದ್ರೆ ಭಾರಿ ಕಷ್ಟ ಆಗ್ತೈತೆ ನಮಗೆ.
ಹ್ಮ್ ಹೌದು ಹೌದು.
ಅದರಿಂದ ಈಗ ಈ ತಿನ್ನೋರಿಗೂ ಅನುಕೂಲ ಇರ್ತೈತೆ, ಈಗ ನಾವು ಬೆಳೆಯೋರಿಗೂ ಪರವಲ್ಲ.
ಹ್ಮ್ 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 ಹ್ಮ್
ಹ್ಞೂ, ಕೂಲಿಯರಿಗೂ ಎಲ್ಲದಕ್ಕೂ ಭಾರಿ ಇದು ಇರ್ತೈತೆ ಸರ್ ಇದೆಲ್ಲ ಸೊಪ್ಪು ಅಂತ.
ಹ್ಮ್.
ಹ್ಞೂ
ಯಜಮಾನ್ರೆ, ಆ ಕಡೆ ಪಲ್ಕ ಸೊಪ್ಪು ಹಾಕಿದಿರಾ, ಈ ಕಡೆ ಸಬ್ಸಿಗೆ ಹಾಕಿದ್ದೀರಾ.
ಹ್ಞೂ, ಆಯ್ತು ಸರ್. ಹ್ಞೂ ಹ್ಞೂ.
ಯಾಕೆ ಹಿಂಗ್ ಸ್ವಲ್ಪ ಸ್ವಲ್ಪ ಭಾಗ ಮಾಡ್ಕೊಂಡು ಹಾಕ್ತೀರಾ, ಏನಕ್ಕೆ?
ಇದು ಮತ್ತು ಎಲ್ಲದು ಇದು ಇದು ಒಂದು ಕಡೆದು ರೇಟ್ ಸಿಗ್ತದ್ರೆ ಇನ್ನೊಂದು ಕಡೆ ರೇಟ್ ಸಿಗ್ತದೆ ಸರ್, ಅದಕ್ಕೆ.
ಹಾ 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 ಹಂಗಾಗಿ.
ಹಾಂ, ಆ Palak soppu ಈ ದಿನ 5-6 ರೂಪಾಯಿ ಇತ್ತು, ಅದು ಒಂದು ಸ್ವಲ್ಪ ಕಡಿಮೆ ಆಯ್ತು.
ಹಾ ಹಾ
ಇವಾಗ 3 ರೂಪಾಯಿ 4 ರೂಪಾಯಿ ನಡೀತೈತೆ.
ಓಕೆ.
ಹ್ಞೂ, ಅದ್ರದ್ದು ಎಲ್ಲ ಬೆಳಿತಿರ್ತೀವಿ ಒಂದು ಸ್ವಲ್ಪ ಸ್ವಲ್ಪ ಎಲ್ಲ ಸೊಪ್ಪುಗಳನ್ನು.
ಹಾ ಯಜಮಾನ್ರೆ, ಇದು ಇಲ್ಲಿ ನಿಮ್ದು ಎಷ್ಟು ಎಕರೆ ಜಮೀನು ಐತೆ?
ಹ್ಞೂ. ಇಲ್ಲಿ 3 ಎಕರೆ ಸರ್ ಇದು.
3 ಎಕರೆ ಐತಾ?
ಹ್ಞೂ, 3 ಎಕರೆ ಇದೆ ಇದು.
ಏನೇನು ಹಾಕಿದ್ರ 3 ಎಕರೆಗೆ?
3 ಎಕರೆಗೆ ನೀರುಳ್ಳಿ, ಮೆಕ್ಕೆಜೋಳ, ರಾಗಿ ಹಾಕಿದ್ದೀವಿ.
ಹಾ ಓಕೆ.
ಇವಾಗ ಎಲ್ಲ ಬೇಸಾಯ ಹೊಡೆದು ಕೈ ಬಿಟ್ಟಿದ್ದೀವಿ. ಸೊಪ್ಪು ಹಾಕಕ್ಕೆ ಖಾಲಿ ಸೊಪ್ಪು ಹಾಕಿದ್ದೀವಿ ಆ ಕಡೆಯಲ್ಲೇ, ಇನ್ನು ಹಾಕಕ್ಕೆ ಒಂದು ಸ್ವಲ್ಪ ಕೈ ಬಿಟ್ಟಿದ್ದೀವಿ ಎಲ್ಲನೂ.
ಹಾ ಹಾ ಹಾ
ಇದೆಲ್ಲನೂ ಹಾಕಿದ್ದೀವಿ ಅಲ್ಲಿ ಇವಾಗ ಸೊಪ್ಪನ್ನು.
ಓಕೆ.
ಹ್ಞೂ
ಇದು ಈ Sabsige Soppu ಸ್ವಲ್ಪ ಹೆಚ್ಚು ಕಮ್ಮಿ 5 ಗುಂಟೆಗೆ ಹಾಕಿದೀವಿ ಅಂತ ಹೇಳಿದ್ರೆ, ಇದು ಬೀಜ ಎಲ್ಲಿಂದ ತರ್ತೀರಾ?
ಹ್ಞೂ ಸರ್, ದುರ್ಗದನ.
ಹೆಂಗೆ ಕೆಜಿ ನೀವು ತಂದು ಹಾಕ್ಲ ಬೀಜ?
ಇದು 200 ರೂಪಾಯಿ ಕೆಜಿ ಸಬಕ್ಷೆ.
200 ರೂಪಾಯಿ ಕೆಜಿ.
ಹ್ಞೂ, 200 ರೂಪಾಯಿ ಕೆಜಿ ಸಬಕ್ಷೆ.
ಇದು ಬೀಜ ಕೈಯಲ್ಲಿ ಚೆಲ್ಲಿದ್ದ, ಬಿತ್ತಿದ್ದ?
ಇಲ್ಲ, ಚೆಲ್ಲಿದ್ದೆಲ್ಲ ಬೀಜ ಕೈಯಲ್ಲೇ ಚೆಲ್ತೇವೆ ಎಲ್ಲ.
ಓಕೆ, ಯಾರು ಚೆಲ್ಲಿದ್ರು ಬೀಜನ?
ನಾವೇ ಚೆಲ್ತೀವಿ.
ನೀವೇ ಚೆಲ್ತೀರಾ ಬೀಜನ?
ಹ್ಞೂ, ನಾವೇ ಚೆಲ್ತೀವಿ.
ಓಕೆ, ಈ 5 ಗುಂಟೆಗೆ ಎಷ್ಟು ಬೀಜ ಹೋದು?
ಈ 5 ಕುಂಟಿಗೆ ಅಂದರೆ 1.75 ಕೆಜಿ ಒಯ್ದಾವೆ ಇದಕ್ಕೆ.
1.75 ಕೆಜಿ.
ಹ್ಞೂ, 1.75 ಕೆಜಿ ಒಯ್ದಾವೆ.
ಓಕೆ, ಇದು ನಮ್ಮ ಕಡೆ ಅವನು ಅಂತಾರೆ, ಇದ್ರ ದಪ್ಪ ಆಗೈತೆ, ಇದ್ರ ತೆಳಗಾಯ್ತೆ ಅಂತಾರೆ, ಹೆಂಗೈತಿ ಇವಾಗ?
ಹ್ಞೂ, ಇದು ಒಂದು ಸ್ವಲ್ಪ ದಪ್ಪನ ಇವಾಗ ಆಗಿರೋದು.
ದಪ್ಪ ಇದ್ರೂ ಚೆನ್ನಾಗೈತಾ?
ಅಲ್ಲ, ದಪ್ಪ ಇದ್ರೆ ಚೆನ್ನಾಗಿ ಸೊಪ್ಪು ಚೆನ್ನಾಗೈತೆ.
ಸೊಪ್ಪು ಚೆನ್ನಾಗೈತೆ.
ಹ್ಞೂ, ಅದು ತೆಳಗೆ ಹಾಕಿದ್ರೆ ಇನ್ನೊಂದು ಸ್ವಲ್ಪ ದಿಂಡ ಬರ್ತದೆ ಸರ್, ಅದು ಬಲ್ಕಟ್ಟ ಬರ್ತದೆ ದಿಂಡಾಗೆ.
ಆರೋಗ್ಯ. ಹ್ಮ್ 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 ಹ್ಮ್
ಇದು ಒಂದು ಸ್ವಲ್ಪ ದಪ್ಪ ಹಾಕೋಯ್ತು, ಒಂದು ಸ್ವಲ್ಪ ದಿಂಡು ಕಡಿಮೆ ಇದೆಲ್ಲ.
ಹ್ಮ್ ಸ್ನೇಹಿತರೆ, ಇವ್ರು ಏನ್ ಹೇಳ್ತಿದಾರೆ, ಸ್ವಲ್ಪ ಬೀಜ ದಪ್ಪ ಆಗೈತೆ, ದಿಂಡಕ್ ಬರುತ್ತೆ ಅಂದ್ರೆ ಸ್ವಲ್ಪ ಅದು ದಪ್ಪ ದಪ್ಪ ಇರುತ್ತೆ, ಕಂಠವಾಗಿ ಬರುತ್ತೆ ಅದು ಅಂತಾರೆ.
ಹ್ಞೂ ಹ್ಞೂ, ತೆಳು ಮಾಡಿಸ್ಬೇಕು ಸರ್. ಹೌದು ಹೌದು ಸರ್, ಹೌದು.
ಸ್ವಲ್ಪ ದಪ್ಪ ಇರೋದ್ರಿಂದ ಒಂದು ಮೀಡಿಯಂ ಐತೆ, ತೊಂದರೆ ಇಲ್ಲ ಅಂತ ಹೇಳ್ತಿದ್ದಾರೆ ಯಜಮಾನ್.
ಹ್ಞೂ, ಮೀಡಿಯಮ್ನಾಗ ಐತೆ. ಹ್ಞೂ ಹ್ಞೂ, ಯಾವ ಥರ ಇದಿಲ್ಲ. ಹ್ಞೂ ಹಾಂ ಹಾಂ, ಸೊಪ್ಪು ಚೆನ್ನಾಗೈತೆ ಸರ್, ರೋಗಗಳಿಲ್ಲ ಏನಿಲ್ಲ, ಚೆನ್ನಾಗಿ ಬಂದೈತೆ ಸರ್ ಎಲ್ಲ.
ಸ್ವಲ್ಪ ಚೆನ್ನಾಗ್ ಬಂದೈತಲ್ಲ, ಆರೋಗ್ಯವಾಗಿ ಐತಲ್ಲ. ಹ್ಮ್ ಹ್ಮ್
ಹೌದು ಸರ್.
ಇವಾಗ ಈ ಸೊಪ್ಪು ಕೀಳ್ತಾ ಇದೀರಾ, ನೆಕ್ಸ್ಟ್ ಇದೇ ತರ ಸೊಪ್ಪು ಹಾಕ್ತಾ ಇರ್ತೀರಾ ಕಂಟಿನ್ಯೂ ಹಾಕ್ತಾ ಇರ್ತೀರಲ್ವಾ?
ಹಾಂ ಹ್ಞೂ, ಕಂಟಿನ್ಯೂ ಸರ್ ಆಗ್ತಾಯಿದೆ ಸರ್. ಹಾಂ, ಹೌದು ಹೌದು ಸರ್.
ಒಂದ್ಸರಿ ಸೊಪ್ಪು ಹಾಕಿದ್ಮೇಲೆ ಎಷ್ಟು ದಿವಸ ಗ್ಯಾಪ್ ಬಿಡ್ಬೇಕು ಹೊಲನ, ಭೂಮಿನ?
ಹ್ಞೂ, ಹೊಲ ನೋಡಿ ಸರ್, ಒಂದು ತಿಂಗಳಾದ್ರೂ ಗ್ಯಾಪ್ ಬಿಡಬೇಕು.
ಒಂದ್ ತಿಂಗಳಾದ್ರೂ ಗ್ಯಾಪ್ ಬಿಡ್ಬೇಕು.
ಹ್ಞೂ, ಒಂದು ತಿಂಗಳಾದ್ರೂ ನೆಲ ಒಣಗ್ಬೇಕಂದ್ರೆ, ಭೂಮಿ ಒಣಗ್ಬೇಕಂದ್ರೆ ಒಂದು ತಿಂಗಳಾದರೂ ಗ್ಯಾಪ್ ಬಿಡಬೇಕು.
ಹಾ, ಓಕೆ ಓಕೆ.
ಅದು ಮೇಲೆ ಮೇಲೆ ಹಾಕಿಬಿಟ್ರೆ ಅದೇನಾಗ್ತೈತೆ, ಬೆಳೆ ಫೇಲ್ ಆಗ್ತೈತೆ ನಮಗೆ.
ಹಾ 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 ಹಾ
ಅದ್ರದ್ದನ್ನು ಎಲ್ಲ ಬೇರುಳಾಡೋದು, ಇದು ಕುಸ್ತೋಗಿ ಬಿಡೋದು, ಹಿಂಗಾಗಿ ಬಿಡ್ತೈತೆ.
ಹಾ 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 ಮಿನಿಮಮ್ ಒಂದು 15ರಿಂದ ತಿಂಗಳು ಬಿಡಬೇಕು ಬಿಸಿಲಿಗೆ, ನೆಲ ಒಣಗಬೇಕು.
ಆ ರೋಗಗಳು ಬಿದ್ದು ಬಿಡ್ತವೆ ಜಾಸ್ತಿ. ಹ್ಞೂ ಹ್ಞೂ, ತಿಂಗಳ ತನಕನಾದ್ರೂ ನೆಲ ಒಣಗ್ಬೇಕು ಚೆನ್ನಾಗಿ. ಭೂಮಿ ಒಣಗಿದ ಮೇಲೆ ಫಸಲು ಚೆನ್ನಾಗಿ ಆಡ್ರಿ ಬರ್ತೈತೆ, ಯಾವುದಾಗಲಿ ಚೆನ್ನಾಗಿ ಬರ್ತೈತೆ ಆಡ್ರಿ.
ಹಾ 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 ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ,
ಓಕೆ, ಇದು ಯಾವ ಥರ ನೆಲ ಅಣ್ಣ? ಕೆಂಪು ನೆಲ, ಎರೆ ಹೊಲ?
ಕೆಂಪು ನೆಲ ಸರ್ ಇದು. ಹ್ಞೂ
ಓಕೆ, ಯಾವ ನೆಲದಲ್ಲಿ ಸೊಪ್ಪುಗಳು ಚೆನ್ನಾಗಿ ಬರ್ತವೆ ನಿಮ್ಮ ಅನ್ಸಿಕೆ?
ಸರ್, ಇದು ಕೆಂಗಲ್ ನೆಲದಲ್ಲಿ ಸೊಪ್ಪು ಚೆನ್ನಾಗಿ ಬರ್ತೈತೆ.
ಹ್ಮ್
ಎರೆ ನೆಲದಲ್ಲಿ ಒಂದು ಸ್ವಲ್ಪ ಮಳೆ ಬಂತಂದರೆ ಅದೊಂದು ಸ್ವಲ್ಪ ಇದಾಗ್ತೈತೆ, ಶೀತ ಜಾಸ್ತಿ ಆಗ್ತದೆ.
ಶೀತ ಜಾಸ್ತಿ ಆಗುತ್ತೆ.
ನಮ್ಮ ಕೆಂಗಲ್ ನೆಲದಲ್ಲಿ ಶೀತ ಜಾಸ್ತಿ, ರೋಗ ಬಿದ್ದೈತೆ ಒಂದು ಸ್ವಲ್ಪ ಅದಕ್ಕೆ ಫಲಕಕ್ಕೆ.
ಹಾ ಹಾ
ಏನಂದ್ರೆ ಇವಾಗ ಅಂದರೆ ದನಿ ಗೊಬ್ಬರ ಹಾಕಲ್ಲ, ಗೌರ್ಮೆಂಟ್ ಗೊಬ್ಬರದಲ್ಲಿ ಎಲ್ಲ ಉಪಯೋಗ ಮಾಡ್ತೀವಲ್ಲ, ಅದ್ರದ್ದನ್ನು ಭಾರಿ ಇದು ಕೀಟನಾಶಕಗಳು ಜಾಸ್ತಿ ಆಗಿಬಿಟ್ಟೈತೆ.
ಹಾ ಹಾ ಹೌದೌದೌದು,
ಈ ದನಿ ಗೊಬ್ಬರಗಳು ಹಾಕಿದ್ರೆ ಅಷ್ಟಕ್ಕೂ ಕೀಟನಾಶಕಗಳು ಬರೋದಿಲ್ಲ, ಬೇಕಾಗಲ್ಲ, ಅದು ತಾಕತ್ತಾಗಿರ್ತೈತೆ, ರೋಗಗಳು ಕಡಿಮೆ ಆಗ್ತಿರ್ತೈತೆ, ಎಲ್ಲದಕ್ಕೂ ಚೆನ್ನಾಗಿ.
ಬೇಕಾಗಲ್ಲ, ಹೊಲ ತಾಕತ್ತಾಗಿರುತ್ತೆ. ಹ್ಮ್ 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 ಒಟ್ಟು ದನಿ ಗೊಬ್ಬರ ಎಷ್ಟು ವರ್ಷಕ್ಕೊಂದ್ಸರಿ ಹಾಕಿರಿ ಚೆನ್ನಾಗ?
ಅದು ಸಹ ಒಂದು ವರ್ಷ ಏರಿದರೆ ದನಿ ಗೊಬ್ಬರ ಒಂದು ಇದಕ್ಕಂದರೆ ಒಂದು 3 ಲೋಡ್ ಗೊಬ್ಬರ ಏರಿದರೆ ಹೆಚ್ಚು ಕಮ್ಮಿಯಾಗಿ ಒಂದು 3 ವರ್ಷ 4 ವರ್ಷ ಬೆಳ್ಕೊಬೋದು.
ಹ್ಮ್ ಮ್ಯಾನೇಜ್ ಮಾಡುತ್ತೆ, ತಾಕತ್.
ಹ್ಞೂ, ಮ್ಯಾನೇಜ್ ಮಾಡ್ತೈತೆ. ಯಾಕಂದರೆ ಅದು ಫಲಕ್ಕೆ ಸಲ್ತು ಕೊಡ್ತೈತೆ.
ಹ್ಮ್ ಹಾ ಹಾ
ಇದು ಗೌರ್ಮೆಂಟ್ ಗೊಬ್ಬರದ್ದು ಐತಲ್ಲ, ಅದು ಒಂದು ಬೆಳೆಗೆ ಅಷ್ಟೇ.
ಹಾ
ಹ್ಞೂ, ಇನ್ನೊಂದು ಬೆಳೆಗೆ ನೆಕ್ಸ್ಟ್ ತಿರ್ಗಿ ಹಾಕ್ಬೇಕು, ಹಂಗೆ ಹಾಕ್ಬೇಕು.
ಹೌದೌದೌದು, ತಿರ್ಗಾ ಹಾಕ್ಬೋದು. ಹಾ ಹಾ ಹಾ
ಅದು ದನಿ ಗೊಬ್ಬರದ್ದು ಐತಲ್ಲ, ಅದು ಮಾತ್ರ ಐತಲ್ಲ ಚೆನ್ನಾಗಿ ಫಲ ಕೊಡ್ತೈತೆ. 3 ವರ್ಷಕ್ಕೊಂತ 3 ವರ್ಷ 4 ವರ್ಷಕ್ಕೊಂತ ತನಕ ಚೆನ್ನಾಗಿ ಕೊಡ್ತೈತೆ ಬೆಳೆನ.
ಹಾ ಹಾ ಹೌದು
ಇದೇನು ಈ ರೋಗಗಳು ಜಾಸ್ತಿ ಆಗಿ ಮನುಷ್ಯರಿಗೆ ಕಾಯಿಲೆ ಬಂದಿರೋದು ಇದೆ ನೋಡಿ ಸರ್. ಹ್ಞೂ, ಆ ದನಿ ಗೊಬ್ಬರಗಳು ಉಪಯೋಗ ಮಾಡಿದರೆ ಕೀಟನಾಶಕಗಳು ಕಡಿಮೆ ಆಗ್ತೈತೆ, ರೈತರಿಗೂ ಭಾರಿ ಒಳ್ಳೆಯದು, ಎಲ್ಲದಕ್ಕೂ ಅನುಕೂಲ ಐತೆ.
ಹೌದೌದೌದು. ಹ್ಮ್ ಒಳ್ಳೇದು, ಎಲ್ಲದಕ್ಕೂ ಒಳ್ಳೇದಾಗುತ್ತೆ. ಹ್ಮ್ ಹ್ಮ್
ಆ ಜನಗಳು ಇವಾಗ ಏನು ಮಾಡ್ತಾರೆ, ಬೆಳೆ ಜಲ್ದಿ ಬರಲಿ ಅಂತಂದು ಔಷಧಿ ಹೊಡಿಯೋದು, ಗೊಬ್ಬರ ಹಾಕೋದು, ಈ ಥರ ಮಾಡಿ ನಮ್ಮ ಆರೋಗ್ಯ ನಾವೇ ಕೆಡಿಸ್ಕೊಂತೀವಿ.
ಹ್ಮ್ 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 ಎಲ್ಲ ವಾತಾವರಣ ಎಲ್ಲ ಕೆಟ್ಟೋಗೈತೆ.
ಹ್ಞೂ ಹ್ಞೂ, ಹೌದು, ಕೆಟ್ಟೋಯ್ತು ಅಂತ ಹೇಳ್ತಾರೆ. ಈ ಕಾಲು ಕೈ ನೋವು, ಸೊಂಟ ನೋವು, ಬೆನ್ನು ನೋವು, ಮೂಳೆ ಎಲ್ಲ ಪ್ರತಿಯೊಂದು ನೋವು ಆಗ್ತೈತೆ ಅಂತಂದ್ರೆ ಅದ್ರದ್ದೆಲ್ಲ ನೋಡಿ ಕಾಯಿಲೆ ಜಾಸ್ತಿ ಆಗೋದು.
ಹೌದು
ಈ ಶುಗರ್ಗಳು, ಬೀಪ್ಗಳು ಎಲ್ಲ ಪ್ರತಿಯೊಂದು ಅದರಿಂದ ನೋಡಿ ಸರ್.
ಹೌದು. ಹ್ಮ್ ಸರಿ.
ಹ್ಞೂ, ಗೌರ್ಮೆಂಟ್ ಗೊಬ್ಬರ ಹಾಕಿದ್ದು ಇದು ಬೆಳೆಯೋದಲ್ಲ ನೋಡಿ ಜನಗಳು.
ಹ್ಮ್ ಹ್ಮ್ ಹ್ಮ್
ಆ ದನಿ ಗೊಬ್ಬರ ಹಾಕಿದ್ದು ಫಸಲಿಂದು ಆಹಾರ ತಿಂದಂಗೆ ಅದು ಆಹಾರ ಒಳ್ಳೇದು ಆಹಾರ.
ಹೌದು
ಇದು ಏನು ಮಾಡ್ತೈತಿ, ಈ ಗೌರ್ಮೆಂಟ್ ಗೊಬ್ಬರದ್ದು ನಮ್ದು ತಿಂತೀವಲ್ಲ, ಅದು ಮಾತ್ರ ಐತಲ್ಲ ಭಾರಿ ನಮ್ಮನ್ನು ನಾಶ ಮಾಡ್ತೈತಿ.
ಹ್ಮ್ ಹೌದು ಹೌದು.
ಇದು ಅಲ್ಲೇ ಹೆಚ್ಚು ಕಮ್ಮಿಗೆ ಒಂದು 8 ವರ್ಷ ಆಯ್ತು ಸರ್.
8 ವರ್ಷ ಆಯ್ತು.
8 ವರ್ಷ ಆಯ್ತು.
ಎಷ್ಟು ಅಡಿ ಕೊರ್ಸಿದ್ರ ಅವಾಗ? ಎಷ್ಟು ಇಂಚ್ ನೀರು?
ಆವಾಗ 250 ಅಡಿ ಕೊರೆಸಿದ್ರು, ಕಡಿಮೆ ಇತ್ತು.
ಓಕೆ.
ತಿರ್ಗಾ ಒಂದು 250 ಅಡಿ ಹೊಡೆಸಿದ್ರು, ಒಟ್ಟು 500 ಅಡಿ ಹೊಡೆಸಿದ್ರು, ನೀರು ಜಾಸ್ತಿ ಆಯಿತು.
ಹಾಂ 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 ಹಾಂ.
ಆವಾಗಿಂದ ಇಟ್ಟು ನೀರು ಪರವಾಗಿಲ್ಲ, ಚೆನ್ನಾಗಿ ಹೊಡಿತೈತೆ.
ಓಕೆ. ನೀರು ಉಪ್ಪು ನೀರು ಸಪ್ಪೆ ನೀರು?
ಇಲ್ಲ, ಒಂದು ಸ್ವಲ್ಪ ಚಪ್ಪೆ ಬರ್ತೈತೆ, ಉಪ್ಪು ನೀರೇನು ಬರಲ್ಲ.
ಸಪ್ಪೆ ನೀರು.
ಚಪ್ಪೆ ಬರ್ತೈತೆ ನೀರು, ಪರವಾಗಿಲ್ಲ, ಫಸ್ಟು ಚೆನ್ನಾಗಿ ಬರ್ತೈತೆ.
ಓಕೆ. ಈ ಸೊಪ್ಪು ಬೆಳೆಗೆ ಏನು ತೊಂದರೆ ಇಲ್ಲ?
ನಾವು ಸೊಪ್ಪು ಬೆಳೆಯೋಕೆ ತೊಂದರೆ ಇಲ್ಲ.
ಹಾಂ ಹಾಂ ಓಕೆ.
ಸೊಪ್ಪು ಬೆಳೆಯೋಕೆ ತೊಂದರೆ ಇಲ್ಲ ಸರ್.
ಇದು ಈ Sabsige Soppu ಬೀಜ ಯಾವ ತರ ಇರುತ್ತೆ?
ಸಂಪಿಗೆ ಇದಾ
ಹಾಂ, ಅದು ಸೊಪ್ಪಿನ ಬೀಜ ಐತಲ್ಲ, ಹಾಂ, ಕಾಳು ಯಾವ ತರ ಇರುತ್ತೆ?
ಅದು ಒಂಥರ ಜೀರಿಗೆ ಇದ್ದಂಗೆ ಇರುತ್ತೆ ಸರ್.
ಜೀರಿಗೆ ಇದ್ದಂಗೆ ಇರುತ್ತೆ.
ಜೀರಿಗೆ ಥರ, ಜೀರಿಗೆ ಥರ ಸೇಮ್ ಅದು.
ಹಾಂ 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 ಓಕೆ
ಅದನ್ನು ತಿಂದ್ರೂ ಈ ಸಬ್ಬಕ್ಷಿ ತಿಂದರೆ ಎರಡು ಒಂದೇ ಥರ ಆಗಿರ್ತದೆ ಜೀರಿಗೆ.
ಓಕೆ. ಈ ಬಿತ್ತೋದಕ್ಕೆ ಮುಂಚೆ ಭೂಮಿ ಏನೇನು ಬೇಸಾಯ ಮಾಡಿಸ್ಬಿಟ್ಟು ರೆಡಿ ಮಾಡ್ಕೊಂತೀರ?
ಇದು ನಾವು ಎಲ್ಲ 5 ಬಳ್ಳಿಯಿಂದ ಹೊಡಿಸ್ಬಿಡ್ತೀವಿ ಟ್ಯಾಕ್ರಲ್ಲಿ.
ಓಕೆ. ಹಾಂ
ಆಯ್ಕೆದೆಲ್ಲ ಕ್ಲೀನಾಗಿ ರೋಟ್ ಹೊಡಿಸ್ತೀವಿ. ರೋಟ್ ಹೊಡಿಸಿದ್ಮೇಲೆ ಎಲ್ಲ ದನಿ ಎತ್ತಿನ ಕುಂಟೆ ಹೊಡಿಸ್ಬಿಟ್ಟು ಅದರದ್ದೇ ಬೀಜ ಚೆಲ್ಲಿ ಬಿಡ್ತೀವಿ ಎಲ್ಲ ಅಚ್ಚುಕಟ್ಟಾಗಿ.
ಹ್ಞೂ ಹ್ಞೂ ಹಾಂ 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 ಓಕೆ. ಬೀಜ ಚೆಲ್ಲಿದ್ಮೇಲೆ ಮತ್ತೆ ಕುಂಟೆ ಹೊಡಿಸ್ಬೇಕಾ?
ಅದ್ರ ಮೇಲೆ ಬೀಜದ ಮೇಲೆ ಕುಂಟೆ ಹೊಡಿಸ್ತೀವಿ ಎಲ್ಲ.
ಹಾಂ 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 ಹಾಂ
ಅದ್ರ ಮೇಲೆ ಬೀಜ ಹೊಡೆದು ಕುಂಟೆ ಹೊಡೆದ ಮೇಲೆ ತಿರ್ಗಿ ನಾವೆಲ್ಲ ಮಡಿ ಎಲೆ ಕುಂಟೆ ತಂದ್ಬಿಟ್ಟು ಮಡಿ ಸಾವು ಕಟ್ಕೊಂಬಿಟ್ಟು ನೀರು ಬಿಡ್ತೀವಿ ಸರ್.
ಹ್ಞೂ ಹ್ಞೂ ಓಕೆ. ಇದು ಮೊದ್ಲಿಂದಲೂ ಇದೇ ಮಡಿ ಥರನೇ ಬೆಳಿತಾರ? ಮಡಿ ಪದ್ಧತಿ ಇದು ಈಗ ಕಾಣ್ತೈತಿ ಮಡಿ.
ಈ ಥರ ಬೆಳಿಬೋದಾ? ಇಲ್ಲಂದರೆ ಎಲ್ಲ ಕುಂಟೆ ಹೊಡಿಸ್ಬಿಟ್ಟು ತೆಳ್ಳಗೆ ಫಸ್ಟ್ ಬೀಜ ಚೆಲ್ಬಿಟ್ಟು ತೆಳ್ಳಗೆ ಕುಂಟೆ ಹೊಡಿಸ್ಬಿಟ್ಟು ಇದು ಯಾವ ಟೇಪ್ ಬಂದದವ ಅಲ್ಲಿ ಬೆಳೆಯವು ಇವಾಗ.
ಹಾಂ ಹಾಂ ರೈನ್ ಪೈಪು. ಹಾಂ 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 ಹಾಂ
ಆ ಒಂಥರ ಎಳ್ದು ಬಿಡ್ತಾರೆ ಇವಾಗ. ನಾವು ಮಡಿ ಮಡ್ಕೊಂತೀವಿ, ಅವರು ಎಲ್ಲ ಎಳೆದ್ಬಿಟ್ಟು ಕೈ ಬಿಟ್ಬಿಟ್ಟು ವಾಲ್ ತಿರುಗಿ ಕೈ ಬಿಟ್ಬಿಡ್ತಾರೆ.
ಹಾಂ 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 ಹಾಂ
ಆ ನೀರು ಎಲ್ಲ ಸಿಂಬಿಡ್ತೈತೆ, ಚೆನ್ನಾಗಿ ಬೆಳೀತಾ ಅವ್ರದ್ದು.
ಓಕೆ. ಅದು ಅದು ಅದರಲ್ಲೂ ಬೆಳಿಬೋದು, ನೀವು ಇದರಲ್ಲೇ ಬೆಳಿತೀರ.
ಅದರಲ್ಲಿ ಬೆಳೆವು. ಇದರಲ್ಲಿ ನಾವು ಮಡಿಯಲ್ಲಿ ಬೆಳಿತೀವಿ, ಅವರು ಎಲ್ಲ ಪೈಪಿನಲ್ಲಿ ಬೆಳಿತಾರೆ.
ಹ್ಞೂ ಓಕೆ. ಇದು ಸೊಪ್ಪು ಯಜಮಾನ್ರೆ ಬೀಜ ಬಿತ್ತುತ್ತಲ್ಲ, ಬಿತ್ತಾಗಿ ಎಷ್ಟು ದಿವಸಕ್ಕೆ ಮೊಳಕೆ ಕಾಣುತ್ತೆ? ಇಡೀ ಹೊಲ ಪೂರ್ತಿ ಪೂರ್ತಿ ಎಷ್ಟು ದಿನಕ್ಕೆ?
5-6 ದಿವಸಕ್ಕೆ ಮೊಳಕೆ ಬಂದ್ಬಿಡ್ತೈತೆ ಇದು.
ಹಾಂ ಓಕೆ. ನೀರು ಎಷ್ಟು ದಿವಸ ಕಟ್ಟಬೇಕು ಸ್ಟಾರ್ಟಿಂಗ್ ಇಂದ ಕೊನೆವರೆಗೂ ಸ್ವಲ್ಪ ಹೇಳಿ.
ಇದು ಸಹ ನೀರು ಒಂದು 5 ನೀರು 6 ನೀರು ಕಟ್ಟಿಸ್ಕೊಂತೀವಿ ಸರ್.
5ರಿಂದ 6 ನೀರು.
5-6 ನೀರು ಕಟ್ಟಿಸ್ಕೊಂತೀವಿ.
30 ದಿವಸದೊಳಗೆ ಒಂದು 5ರಿಂದ 6 ನೀರು, 4ರಿಂದ 5 ದಿವಸದ ಲೆಕ್ಕ.
5-6 ನೀರು. 5-6 ನೀರು.
ಹಾಂ ಹಾಂ
ಅದು ಬೆಳೆ ಚೆನ್ನಾಗಿ ಬರ್ತವೆ ಎಲ್ಲನ, ಪರವಾಗಿಲ್ಲ.
ಹಾಂ ಹಾಂ.
ನೀರಿಂದು ಅನುಕೂಲ ಎಲ್ಲದೂ ಚೆನ್ನಾಗೈತೆ ನಮಗೆ.
ನಾವು ಯಜಮಾನ್ರೆ ಇದು Sabsige Soppu ತರ್ತಿರಲ್ಲ, ಈಗ ದೊಡ್ಡ ದೊಡ್ಡ ನಗರ ಬೆಂಗಳೂರು ಅಂತ ಕಡೆ ಹೋದ್ರೆ ಈ Sabsige Soppu ಇಷ್ಟಿಷ್ಟು ಉದ್ದ ಇರುತ್ತೆ, ಹೈಬ್ರಿಡ್ ಇರುತ್ತೆ.
ಆಯ್ತು.
ಇಲ್ಲಿ ಯಾವ ತರ ಬೀಜ ತರಿಸ್ತಾರೆ? ನೀವು ಯಾವ ತರ ಬೀಜ ಕೇಳ್ತೀರಾ ಅಥವಾ ಮಾಮೂಲು ಅಂಗಡಿಯಲ್ಲಿ ತರ್ತೀರಾ ಹೆಂಗೆ ಬೀಜ?
ಅದು ಇಲ್ಲ ಸರ್, ಎಲ್ಲ ಬೀಜನೂ ಒಂದೇ ರೇಟೆ.
ಹಾ ಹಾ
ಅದು ಇನ್ನೊಂಥರ ಈ ಕೊತ್ತಂಬರಿದು ಬರ್ತೈತಲ್ಲ, ಐರ್ಬೆಟ್ ಬೀಜ ಬರ್ತೈತೆ ಅದು.
ಹಾ ಹಾ
ಅದು ಇಟ್ಟಿಟ್ಟಾಗಲೇ ಎಲೆ ಬರ್ತೈತೆ, ದಪ್ಪ ದಿಂಡು ಬರ್ತೈತೆ ಅದು.
ಹೌದು. ಹಾ ಹಾ ಹಾ
ಅದು ಒಂದು ಸ್ವಲ್ಪ ಸೊಪ್ಪು, ಅದು ವಾಸನೆ ಇರಲ್ಲ.
ಹೌದು.
ಈ ನಮ್ಮದು ನಾಟಿ ಬೀಜ ಆದರೆ ವಾಸನೆ ಬರ್ತೈತೆ, ಚೆನ್ನಾಗಿರ್ತೈತೆ ರುಚಿಯಾಗಿ.
ಹಾ ಹಾ ಹಾ.
ಇದು ಮಾತ್ರ ಇದು
ಓಕೆ. ನೀವು ಈಗ ಯಾವಾಗಲೂ ಒಂದೇ ಅಂಗಡಿ ತರ್ತಿರ್ತೀರ, ಅವ್ರಿಗೆ ಸೊಪ್ಪು ಬೆಳೆಯೋರು ಅಂತಾಗಲೇ ಕರೆಕ್ಟಾಗಿ ಕೊಡ್ತಾರಲ್ಲ, ಬೀಜಲ್ಲೇ ಎಡವಟ್ಟಾಗಲ್ಲ.
ಅವ್ರು ಕೊಡ್ತಿರ್ತಾರೆ ಸರ್. ಬೀಜ ಏನು ಎಡವಟ್ಟಾಗಲ್ಲ, ಅವ್ರು ಹೇಳಿ ಕೊಡ್ತಿರ್ತಾರೆ, ನೋಡಪ್ಪ ಹಿಂಗೈತೆ ಬೀಜ, ನಿನ್ನ ಮನಸ್ಸು ತಾಮಗದ ತಗ, ಇಲ್ಲದ್ರೆ ಬಿಡ, ಹಂಗಿದ್ರೆ ಬಿಡಪ್ಪ.
ಹಾ ಹಾ ಹ್ಮ್ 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 ಹ್ಮ್. ಯಾವ ಅಂಗಡಿ ತರ್ತೀರ ದುರ್ಗ ಜಾಸ್ತಿ?
ನಾವು ದೂರದಾಗ ಇದು ನಮ್ಮ ಹುಡುಗ ಹೋಗ್ತಾನೆ ಸರ್, ನಾನೇನು ಜಾಸ್ತಿ ಹೋಗ.
ಜನಾರ್ದನ್ ಸ್ಟೋರಾಗೆ.
ಹ್ಞೂ ಹ್ಞೂ ಹಾಂ, ಜನಾರ್ದನ ಸ್ಟೋರು ಒಳ್ಳೆ ಬೀಜ ಕೊಡ್ತಾರೆ ಸರ್ ಅದು ಅವರು.
ಹಾ, ಗೊತ್ತಾಯ್ತು ಗೊತ್ತಾಯ್ತು. ಅವರಿಗಾಗಲೇ ಗೊತ್ತಿರುತ್ತೆ ಯಾವ ಊರವರು ಸೊಪ್ಪು ಬೆಳೆಯೋರು ಅಂತ.
ಹ್ಞೂ, ನೀನು ಯಾವ ಬೀಜನ ಆಗಲಿ, ನೀನು ಇಂಥ ಸೊಪ್ಪಿನ ಬೀಜ ಅಂದರೆ ಅಂಥ ಬೀಜ ಒಳ್ಳೆ ಬೀಜ ಕೊಡ್ತಾರೆ.
ಹ್ಮ್
ಆ ಅಂಗಡಿಯಲ್ಲಿ ಡೋಕಿಲ್ಲ ಬೀಜಗಳು ಮಾತ್ರ. ಹ್ಞೂ, ಎಲ್ಲದು ಮಗನೇ ತಾಮರ ಜಾಸ್ತಿನ, ನಾವು ಹೋಗೋದಿಲ್ಲ ಜಾಸ್ತಿನ.
ಹ್ಮ್ ಹ್ಮ್ ಸರಿ. ಹಾ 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 ಹಾ
ನಾವೇನು ಹೊಲದಲ್ಲಿ ಕೆಲಸ ಮಾಡ್ಕೊಂಡು ಈಗ ನೋಡು, ಎಲ್ಲ ಬೆಳಗ್ಗೆ ಎಲ್ಲ ಸಾಯಂಕಾಲ ತಿರುಗಿ ಎಲ್ಲ ಸೊಪ್ಪೆಲ್ಲ ಜೋಡಿಸ್ಕೊಂಬಿಟ್ಟು ಎಲ್ಲ ತೊಳೆದು ಸೊಪ್ಪೆಲ್ಲ ಜೋಡಿಸ್ಕೊಂಬಿಟ್ಟು 2:30-3 ಗಂಟೆಗೆ ಎದ್ದು ದೂರ ಕಾಯ್ಕೊಂಡು ಹೋಗ್ತೀವಿ ಟೌನಿಗೆ.
ಹ್ಮ್ ಹಾ ಹಾ ಹ್ಮ್ ಓಕೆ ಯಜಮಾನ್ರೆ ಮಾತಾಡ ಸರ್.
ಹಾಂ ಹ್ಞೂ ಹಾಂ, ಒಟ್ಟು ಎಷ್ಟಾಯ್ತು ನಿಂದು? 17 ಕಾಯಿ ಆಯ್ತಾ ಎಲ್ಲ ಸೇರಿ? ಹ್ಞೂ, ಮತ್ತು ಹಂಗಾದ್ರೆ 700 ಸೀಡ್ ಆಯ್ತು ನೋಡು.
ಯಜಮಾನ್ರೆ ಮಾತಾಡ್ತಾರೆ.
ಹಾಂ, ಎಸ್ ಸರ್. ಹ್ಞೂ, ಲಾಭ ಆಗಿ ಇನ್ನೊಂದು 2 ಕೈ ಕೀಳಕ್ಕೆ ಲಾಭನ ಲಾಭ ಎಲ್ಲ ಕಾಯ್ಕೈತೆ, ಇನ್ನೊಂದು 2 ಕೈ ಕೀಳಕ್ಕೆ.
ಯಜಮಾನ್ರೆ ಈಗ ನಿಮ್ ಮಗ ಕೇಳಿದ್ರು ಎಷ್ಟ್ ಕೈ ಆಗೈತೆ ಅಂತ ಹೇಳಿ, ನೀವು 17 ಕೈ ಅಂತ ಹೇಳಿರಿ.
ಹ್ಞೂ, ಆಯ್ತು ಸರ್. ಹ್ಞೂ ಹ್ಞೂ ಹ್ಞೂ,
ಏನು ಕೈ ಅಂದ್ರೆ ಏನೋ ಒಂದ್ ಕೈ ಅಂದ್ರೆ?
ಈಗ 5 ಸೀಡು ಹಾಕ್ತೀವಿ ಸರ್ ಒಂದು ಕೈ ಅಂದರೆ.
ಹಾ ಹಾ ಹಾ
5 ಸೀಡಿಗೆ 100 ಕೈ ಹಾಕಿದ್ರೆ 25 ಸೀಡು, 25 ಕೈ ಹಾಕಿದ್ರೆ 100 ಸೀಡು ಆಗುತ್ತೆ.
ಹಾ 25 ಕೈ ಹಾಕಿದ್ರೆ 100 ಸೀಡು, 20 ಸೀಡ್ ಹಾಕಿದ್ರೆ
ಹ್ಞೂ, 20 ಸೀಡು, 20 ಸೀಡು, 25 ಕೈ, 20 ಕೈ ಹಾಕ್ಬೇಕು, 100 ಸೀಡು ಆಗ್ತೈತೆ ಸರ್.
ಒಂದ್ ಕೈಯಲ್ಲಿ 5 ಸೀಡು.
5 ಸೀಡು.
ಹಾ ಓಕೆ.
ಹಾಂ,
ಈಗ ಆಮೇಲೆ ಅದಾದ್ಮೇಲೆ ಲಾಭ ಹಾಕಿದಿ ಅಂತ ಕೇಳಿದ್ರು, ಏನ್ ಲಾಭ, ಯಾರಿಗ್ ಲಾಭ?
ಲಾಭ ಅಂದರೆ 5 ಸೀಡು, 5 ಸೀಡು ಸರ್. ಅವ್ರಿಗೆ ಮಾರಾರಿಗೆ, ಮಾಲ್ ತಗೊಂಡರಿಗೆ ಹಾಕ್ತೀವಿ ನಾವು ಅಲ್ಲಿ ಯಕ್ಷ ಕೊಡ್ತೀವಿ ಸರ್.
ಮಾಲ್ ತಗೊಂಡರಿಗೆ ಎಕ್ಸ್ಟ್ರಾ ಕೊಡ್ಬೇಕಾ?
ಈಗ 25 ಸೀಡ್ ತಗೊಂತಾರ, 25 ಸೀಡು ಒಂದು ಸೀಡು ಲಾಭ ಹಾಕ್ತೀವಿ.
ಹ್ಮ್ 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 ಓಕೆ ಓಕೆ.
ಯಾಕೆ ಅವ್ರು ಮಾರ್ಕೊಂತಾರಲ್ಲ, ಆದ್ರಿಂದ ನಾವು ಹಾಕ್ತಿರ್ತೀವಿ.
ಇದು ಆ ಥರನಾ?
ಹ್ಞೂ,
ಓಕೆ. ಈಗ ಯಜಮಾನ್ರಿಗೆ ಆಯ್ತು, ಸೊಪ್ಪು ಎಷ್ಟು ಗಂಟೆಗೆ ಬಂದ್ರಿ ಕೀಳಕ್ಕೆ ಇಲ್ಲಿ ಹೊಲಕ್ಕೆ?
ಇಲ್ಲಿಗೆ ನಾವು 3 ಗಂಟೆಗೆ ಬಂದೀವಿ ಸರ್.
3 ಗಂಟೆಗೆ ಬಂದ್ರಾ?
ಹ್ಞೂ
ಓಕೆ. ನೀವು ಈಗ ಸಾಯಂಕಾಲ ಏನ್ ನಿಮ್ದು ಹೋಗೋ ಟೈಮ್ ಆಯ್ತಲ್ಲ, ಎಷ್ಟು ಶಿಫ್ಟ್ ಕೀಳ್ತೀರ ಒಬ್ರು?
ಹ್ಞೂ, ಒಬ್ಬರು ಹೆಂಗಿಲ್ಲ ಅಂದ್ರೆ ಒಂದು 250-300 ಶೀಟ್ಸ್ ಕೇಳ್ತೀವಿ ಸರ್.
ಓಕೆ.
ಹ್ಞೂ,
ನೀವು ಸೊಪ್ಪು ಕೀಳಕ್ಕೆ ಪ್ಲಾನ್ ಮಾಡ್ಕೊಂಡು ಹೊಲ ಎಷ್ಟೈತೆ ನೋಡ್ಕೊಂಡು ಟಾರ್ಗೆಟ್ ಮಾಡ್ಕೊಂಡು ಬರ್ತೀರಲ್ಲ, ಪ್ರತಿದಿನ ಎಷ್ಟು ಕೀಳ್ಬೇಕು ಎಷ್ಟು ಕಳ್ಸೋಣ ಅಂತ ಮಾತಾಡ್ಕೊಂಡ್.
ಹೌದು ಸರ್. ಇಲ್ಲ ಸರ್, ಅದು ನಾವು ಅಲ್ಲಿ ಮಾರ್ಕೆಟು ಸ್ವಲ್ಪ ಸೊಪ್ಪು ಕಡಿಮೆ ಆದರೆ, ಅದೇ ಸಾಂಬಾರು ಇದು ಮಾಲು ಕಡಿಮೆ ಆದರೆ ಜಾಸ್ತಿ ಅನ್ನೋದ್ರ ರೇಟ್ ನಡೀತೈತೆ.
ಹಾ ಹಾ ಓಕೆ,
ನಾವು ಜಾಸ್ತಿ ಎಲ್ಲರೂ ಅವರೇ ಅದನ್ನೇ ತಗೊಂಬಂದ್ಬಿಟ್ರೆ ರೇಟ್ ಕಡಿಮೆ ಆಗ್ತೈತೆ ಅಷ್ಟೇನು.
ರೇಟ್ ಕಡಿಮೆ. ಹಾ, 500 ಶಿಫ್ಟ್ ಲೆಕ್ಕಕ್ಕೆ ಬರ್ತೀರಲ್ವ ನೀವು?
ಎಲ್ಲ ಒಂದು 500-600 ಸೀಡ್ ಲೆಕ್ಕ.
600 ಶಿಫ್ಟ್.
ಹ್ಞೂ, ಎಲ್ಲ
ಈಗ ಸೊಪ್ಪು ಕೀಳೋ ಟೈಮು ಮಧ್ಯಾಹ್ನ 3 ಗಂಟೆ 4 ಗಂಟೆ.
ಹಾಂ 3 ಗಂಟೆ 4 ಗಂಟೆ ಲೆಕ್ಕಕ್ಕೆ ಅದು ಆ ಟೈಮ್ ಬಂದ್ಬಿಟ್ರೆ ಬಿಸಿಲು ಕಡಿಮೆ, ಇಲ್ಲಾಂದ್ರೆ ಬಿಸಿಲು ಜಾಸ್ತಿ ಬಾಡಿ ಬಿಡ್ತೈತೆ, ಸೊಪ್ಪು ಇದಾಗಿ ಬಿಡ್ತೈತೆ ಎಲ್ಲ.
ಹಾ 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 ಓಕೆ, ಫ್ರೆಶ್ ಆಗಿರುತ್ತೆ.
ಹ್ಞೂ, ಫ್ರೆಶ್ ಆಗಿರ್ತೈತೆ.
ಹ್ಮ್ ಹ್ಮ್
ನಾಳೆ ಬೆಳಗ್ಗೆ ಮಾರ್ಕೆಟ್ಗೆ ಹೋದಲ್ಲ ಸರ್, ಅದ್ರದ್ದನ ಫ್ರೆಶ್ ಆಗಿರ್ತೈತೆ.
ಹ್ಮ್ ಹ್ಮ್ ಓಕೆ. ಈಗ ಯಜಮಾನ್ರೆ ಆಯ್ತು, ಸೊಪ್ಪು ಕೀಳೋದಾಯ್ತು, ಇನ್ನೊಂದು 20 ಶೀಟ್ ಕಿತ್ತರೆ ಆಗುತ್ತೆ ಅಂತ ಹೇಳಿ.
ಹಾಂ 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 ಆಯ್ತು ಸರ್.
ಈಗ ಸೊಪ್ಪು ಈಗ ಎಲ್ಲಿಗೆ ಹೋಗುತ್ತೆ, ಮಾರ್ಕೆಟ್ಗೆ ಹೋಗೋದು ಎಷ್ಟು ಗಂಟೆಗೆ, ಮನೆಯಲ್ಲಿ ಎಷ್ಟೊತ್ತಂತ ಇರುತ್ತೆ, ಮನೆಯಲ್ಲಿ ಯಾವ ತರ ಇಡ್ತೀರೋ ಸ್ವಲ್ಪ ಹೇಳಿ.
ನಾವು ಮನೆಯಲ್ಲಿ ನೋಡಿ ಸರ್, ಎಲ್ಲ ತೊಳೆದ ಮೇಲೆ ಎಲ್ಲ ಹಿಂಗೆ ಈ ಥರ ಇಡ್ತೀವಿ ಎಲ್ಲನ.
ಹ್ಮ್ ಹ್ಮ್ ಸ್ನೇಹಿತರು ಒಂದ್ ನಿಮಿಷ. ಯಜಮಾನ್ರೆ, ಈಗ ಸೊಪ್ಪು ಕಿತ್ತಾದ್ಮೇಲೆ ಈ ಮನೆ ತಗೊಂಡ್ ಹೋಗ್ತೀರಾ, ಅಲ್ಲೆಲ್ಲ ರೆಡಿ ಮಾಡ್ಕೊಂತೀವಿ ಅಂತಂದ್ರೆ ಸೊಪ್ಪು ಮನೆ ತಗೊಂಡೋದ್ಮೇಲೆ ಯಾವ ತರ ವಾಶ್ ಮಾಡ್ತೀರಾ?
ಸಾ ಎಲ್ಲ ನೀರು ಅಲ್ಲ ಸಾ, ನೀರಿಗೆ ತೊಳಿತೀವಿ ಇದನ್ನೆಲ್ಲನ.
ಇಡಬಾರ್ದು ಅಂದ್ರೆ ಹೆಂಗ್ ಇಡಬೇಕು ಸ್ವಲ್ಪ ಮಾಹಿತಿ ಕೊಡ್ರಿ. ಓಕೆ.
ತೊಳೆದ್ಬಿಟ್ಟು ಎಲ್ಲ ಬೆಳಗ್ಗೆ ಹಂಗೆ ಆಂಕದೆಲ್ಲ ಜೋಡಿಸ್ತೀವಿ ಅಮ್ಕದಾನ ಹಿಂಗೆ ಈ ಥರ ಜೋಡಿಸ್ತೀವಿ ಸರ್.
ಹಾ ಹಾ ಯಾವ ತರ ಜೋಡಿಸ್ತೀರಾ? ಮನೇಲಿ ಇಡ್ತೀರಾ?
ಹಾಂ, ಮನೆಯಲ್ಲಿ ಈ ಥರ ಹಿಡಿದು ಈ ಥರ ಇಟ್ಟರೆ ಆ ನೀರೆಲ್ಲ ಬಸ್ಕೊಂಡು ಸೊಪ್ಪು ಏನು ಡ್ಯಾಮೇಜ್ ಬರಲ್ಲ, ಚೆನ್ನಾಗಿರ್ತೈತೆ ಅಚ್ಚುಕಟ್ಟಾಗಿ.
ಯಾಕೆ ಈ ತರ ಇಡ್ಬೇಕು? ಡ್ಯಾಮೇಜ್ ಬರಲ್ಲ. ಹಾ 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 ಓಕೆ ಓಕೆ.
ಇಲ್ಲದ್ರೆ ಎಲ್ಲ ಸುಮ್ಮನೆ ಹಿಂಗೆ ಎಲ್ಲ ಒಟ್ಟು ಬಿಟ್ರೆ ಅದೇ ಮಾಡ್ಬಿಡ್ತೈತೆ, ಎಲ್ಲ ಕೊಳೆತು ಬಿಡ್ತೈತೆ ಒಳಗೆ, ಹಿಂಗೆ ಒಳಗೆ ಒಳಗೆಲ್ಲ ಬಡ್ಡೆ ಒಳಗೆ.
ಹಾ ಓಕೆ. ಅಲ್ಲಿ ಬೆಳಗ್ಗೆ ಮಾರ್ಕೆಟಿಗೆ ತಗೊಂಡೋದಾಗ ಎಲ್ಲ ಕರ್ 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 ಆಗಿರುತ್ತೆ,
ಹಾಂ, ಕಳಿಸೋ ಇರ್ತೈತೆ, ಯಾವ ನಮಗೆ ಇದಾಗಲ್ಲ, ದುಡ್ಡಾಗಲ್ಲ.
ದುಡ್ಡಾಗಲ್ಲ.
ಅದ್ರದ್ದು ನಾವೆಲ್ಲ ಕ್ಲೀನಾಗಿ ಜೋಡಿಸ್ಬಿಟ್ಟು ಅಚ್ಚುಕಟ್ಟಾಗಿ ತಾನು ಹೋಗ್ತಿರ್ತೀವಿ.
ಹಾ ಹಾ ಓಕೆ.
ಹ್ಞೂ,
ಯಾವ್ಯಾವ ಸೊಪ್ಪು ಈ ತರ ಇಡ್ತೀರಾ?
ಎಲ್ಲ ಸಬ್ಬಕ್ಸೆ, ಮೆಂತೆ, ಪಲ್ಕ ಎಲ್ಲ ಪಲ್ಕ ಮಾತ್ರ ಎಲ್ಲ ಗಂಟು ಕಟ್ಟಿಬಿಟ್ಟು ನೀರು ಹಾಕಿಬಿಡ್ತೀವಿ ಅದೆಲ್ಲನ.
ಹ್ಮ್ ಹ್ಮ್ ಹಾ ಓಕೆ. ಹಾ ಹಾ
ಅದು 250 ಸೀಳು ಕಟ್ತೀವಿ ಒಂದು ಗಂಟೆಗೆ.
ಒಂದ್ ಗಂಟೆಗೆ.
250 ಸೀಳು ಕಟ್ಟಿಬಿಟ್ಟು ಎಲ್ಲನ ನೀರು ಹಾಕ್ಬಿಡ್ತೀವಿ ಹಂಗೆ ನೆಟ್ಟು ನಿಲ್ಲಿಸ್ಬಿಟ್ಟು ಅದು ಗಾಡಿಗೆ ಆನಿಸ್ಬಿಡ್ತೀವಿ.
ಹ್ಮ್
ಹಿಂಗೇನು ಇದ್ರಂಗೆನೆ ಆನಿಸ್ಬಿಟ್ಟು ಗಾಡಿಗೆ ನೀರು ಹಾಕ್ಬಿಡ್ತೀವಿ.
ಹ್ಮ್ ಹ್ಮ್
ನೀರು ಹಾಕಿದ್ಮೇಲೆ ಎಲ್ಲ ನೀರು ಕ್ಲೀನಾಗಿ ಬಸ್ಕೊಂಬಿಡ್ತೈತೆ, ಸೊಪ್ಪು ಫ್ರೆಶ್ ಆಗಿರ್ತೈತೆ, ಆ ಕಸ್ಮಳೆ ಇರಲ್ಲ, ಏನಿಲ್ಲ, ಅಚ್ಚುಕಟ್ಟಾಗಿರ್ತೈತೆ.
ಓಕೆ. ಹ್ಮ್ ಹ್ಮ್
ಅದು ಬೆಳಿಗ್ಗೆ ತಾನೇ ಮಾರ್ಕೆಟಿಗೆ ಕೊಡ್ತೀವಿ.
ಓಕೆ.
ಇಲ್ಲದ್ರೆ ಅದು ನಾವು ಮನುಷ್ಯ ಹಿಂಗೆ ಇಟ್ಟುಬಿಟ್ರೆ ಎಲ್ಲ ಸೊಪ್ಪೆಲ್ಲ ಡ್ಯಾಮೇಜ್ ಬರ್ತೈತೆ.
ಹಾ ಹಾ ಓಕೆ.
ಹಂಗಾಗಿ
ಮಾರ್ಕೆಟ್ ಎಷ್ಟು ಗಂಟೆಗೆ ಎಷ್ಟು ಗಂಟೆ ತಗೊಂಡು ಹೋಗ್ತೀರಾ ಡೈಲಿ?
ನಾವು 3 ಗಂಟೆಗೆ ಹೋಗ್ತೀವಿ.
ಹಾ
2 ಗಂಟೆ ಇದ್ದಾನು ಸ್ಟಾರ್ಟ್ ಮಾರ್ಕೆಟು, ರಾತ್ರಿ 2 ಗಂಟೆ ಇದ್ದಾನು.
ಓಕೆ. 3 ಗಂಟೆಗೆ ಇಲ್ಲಿಂದ ಹೋಗ್ಬೇಕಾ?
ಹಾಂ, ಇಲ್ಲಿದ್ದ 3 ಗಂಟೆಗೆ ಹೋಗ್ತೀವಿ.
ಓಕೆ. ಏನ್ರಲ್ಲಿ ಹೋಗ್ತೀರಾ? ಏನ್ರಲ್ಲಿ ಇಟ್ಕೊಂಡು ಹೋಗ್ತೀರಾ?
ಆಟೋದಲ್ಲಿ ಹೋಗ್ತೀವಿ. ಹ್ಞೂ
ಆಟೋದಲ್ಲಿ ಹೋಗ್ತೀರಾ? ಓಕೆ. ಈಗ ಆಯ್ತು, ತೊಳೆದಿದ್ದಾಯ್ತು.
ಹ್ಞೂ
ಗಂಟು ಕಟ್ಕೊಂಡು ಹೋಗ್ತೀರಾ, ಚೀಲದಾಗ ಹಾಕೊಂಡು ಹೋಗ್ತೀರಾ?
ಇಲ್ಲ, ಗಂಟು ಕಟ್ಕೊಂಡು ಹೋಗ್ತೀವಿ, ಎಲ್ಲ ತಾಟಿಗೆ ಹಂಗೆ ತಿರುತ್ತೀವಿ ಎಲ್ಲ ಕ್ಲೀನಾಗಿ.
ಇದೇ ಥರನೇ?
ಹಾಂ, ಅದೇ ಥರ ಎಲ್ಲ ತಿರುತ್ತೀವಿ ಸರ್.
ಹಾಂ ಓಕೆ. ಈಗ ಇಲ್ಲಿ ಏನು ರೆಡಿ ಐತೆ ತೊಳೆದಾದ್ಮೇಲೆ ಇದೆ?
ಹ್ಞೂ ಹಾಂ ಹಾಂ, ಅದೇ ಥರ ಎಲ್ಲ ತಿರುಸ್ತೀವಿ ಸರ್ ಎಲ್ಲ ಒಟ್ಟು.
ಹಾಂ ಹಾಂ
ಸೇಮ್ ತಿರುವುದು ಇದೇ ತರನೇ.
ಹ್ಞೂ, ಅದು ಮಣ್ಣೆಲ್ಲ ತೊಳೆದ್ಬಿಟ್ಟು ಅಚ್ಚುಕಟ್ಟಾಗಿ ಜೋಡಿಸ್ಬಿಟ್ಟು ಎಲ್ಲ ಕ್ಲೀನಾಗಿ ತೊಳೆದು ಬಿಡ್ತೀವಿ.
ಹ್ಞೂ
ಇದು ಜಾಸ್ತಿ ಹಾಕೊಂಬಿಟ್ರೆ ಕೂಲನ್ನು ಇಡ್ಬೇಕು ಸರ್.
ಹಾಂ
ಜಾಸ್ತಿ ಹಾಕ್ಯಂದ್ರೆ ಕೂಲನ್ನು ಇಡ್ಬೇಕಾ, ಅದ್ರದ್ದನ್ನು ಕೂಲಿಯರಿಗೆ ಕೊಟ್ಟರೆ ನಮಗೆ ಉಳಿಯಲ್ಲ ತಿರುಗಿ ಜಾಸ್ತಿನ.
ಹ್ಞೂ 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 ಹ್ಞೂ
ಅದ್ರದ್ದು ನಾವೇ ಮಾಡ್ತೀವಿ, ನಾವೇ ಕಿತ್ಕೊಂಡ್ ಮಾಡ್ಕೊಂಬಿಡ್ತೀವಿ ಸ್ವಲ್ಪ ಸ್ವಲ್ಪ ಹಾಕೊಂಬಿಟ್ಟು.
ಹ್ಞೂ ಹ್ಞೂ
ಭಾಳ ಹಾಕಿದ್ಮೇಲೆ ನಾವು ಅವ್ನ ಕೂಲಿಯನ್ನು ಹಾಕ್ಕೋಬೇಕಾಗ್ತೈತೆ.
ಓಕೆ.
ಹ್ಞೂ ಹ್ಞೂ, ಮನೆಯವ್ರಿಗೆ
ಒಟ್ಟು ಮನೆಯವರೇ ಕೇಳಂಗೆ ಹಾಕೊಂಡಿರ್ಬೇಕು. ಅಂದ್ರೆ ಇದರಲ್ಲಿ ತುಂಬಾ ಲಾಭ ಬರಲ್ಲ, ಒಂದು ಖರ್ಚಿಗೆ ಆಗುತ್ತೆ, ಮನೆಗಳಿಗೆ ಲೆಕ್ಕಕ್ಕೆ ಹಾಕೋಬೇಕು.
ಹ್ಞೂ ಹಾಂ, ಖರ್ಚು ಆಗ್ತದೆ ಸರ್. ಹೌದು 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 ಸರ್.
ಓಕೆ ಓಕೆ.
ಅಲ್ಲ, ಆ ರಬ್ಬರು ಹೊಟ್ಟೆ ಒಳಗೆ ಹೋಗ್ಬಿಟ್ರೆ ಭಾರಿ ಡೇಂಜರ್ ಅದು.
ಹೌದು ಹೌದು, ಹಂಗಾಗಿ
ಅದು ಇದರಲ್ಲಿ ಏನೋ ಇದು ಇದ್ರದ್ದಲ್ಲ, ಇದು ಏನಾಗೋದಿಲ್ಲ ಇದು, ಹಂಗೆ ಅದನ್ನು.
ಹಾ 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 ಓಕೆ.
ಕಿತ್ಕೊಂಡು ಹೋಗ್ತೀನಿ ಯಾವಾಗನು ಬಿಡ.
ಹ್ಞೂ
ಯಜಮಾನ್ರೆ, ಈಗ ನೀವು ಕಟ್ಟು ಕಟ್ಕೊಂತ ಬರ್ತೀರಾ, ನಿಮ್ಗೆ ಅನುಭವ ಇದೆ.
ಹಾಂ,
ಮಾರ್ಕೆಟ್ ನಲ್ಲಿ ಕಟ್ಟು ಯಾವ ತರ ಇರಬೇಕು, ಎಷ್ಟು ದಪ್ಪ ಇರಬೇಕು, ಹೆಂಗ್ ಕಟ್ತೀರಾ?
ಇದೇ ಸರ್, ಇವಾಗ ಕಟ್ಟಿದೀವಲ್ಲ ಈ ಥರ ಕಟ್ಬೇಕು,
ಹಾ ಹ್ಮ್ ಹ್ಮ್
ಸಾಕು ಆ ಸೈಜ್
ಈ ಥರ ಕಟ್ಬೇಕು.
ಇರಬಾರ್ದು.
ಇದಕ್ಕಿಂತ ಸಣ್ಣ ಇರಬೇಕು.
ಇದು ಅಥವಾ ಸಣ್ಣದಿರಬಾರ್ದು, ಈ
ಓಕೆ.
ತೀರ ಸ್ವಲ್ಪ ಎರಡು ಕಟ್ಟಿ ಹಾಕಿ ಕಟ್ಬೇಕು.
ಸೈಜ್ ಕಟ್ಟಬೇಕು.
ಹಾ ಹಾ
ಇನ್ನೂ ಒಂದು ಎರಡು ಕಟ್ಟಿ ಹಾಕಿ ಕಟ್ಟಿದ್ರೆ ಅದು ಅವರು ಮಾಲ್ ತಾನು ಹೋಗ್ತಾರಲ್ಲ ಮಾಲೀಕರು, ಅವ್ರಿಗೂ ನಮ್ಮ ಹತ್ರ ಡೈಲಿ ಬಂದು ಇವ್ರದ್ದೇ ತಗೋಬೇಕಂತ ಬರ್ತಾರೆ ಅವ್ರು, ಅಲ್ಲಿ ಹುಡಿಕೊಂಡ್ ಬರ್ತಾರೆ.
ಹಾ ಹ್ಮ್ ಹ್ಮ್ ಈಗ ಒಂದ್ ದಿವಸ ನಿಮ್ ಮಾಲ್ ನೋಡಿ ಕ್ವಾಲಿಟಿ ಐತಾರ, ನೆಕ್ಸ್ಟ್ ಅವರೇ ಹೋಗ್ತಾರೆ ಹುಡುಕೊಂಡು.
ನೆಕ್ಸ್ಟು ನಮ್ಮ ತಕ ಬರ್ತಿರ್ತಾರೆ ಹುಡಿಕೊಂಡು.
ಹಾ
ಆ ಮಾಲು ಒಂದು ಸ್ವಲ್ಪ ಸೀಡು ಒಂದು ಸ್ವಲ್ಪ ಕಡಿಮೆ ಇತ್ತಂದರೆ ಅದು ನಮ್ಮಂತ್ರ ಏ ಯಪ್ಪ ನಾವು ಸಣ್ಣ ಸೀಡು ಬೇಡ ಹೋಗೋದು ಬೇಡ ಅಂತಂದು ಬರೋದೇ ಇಲ್ಲ ಸರ್ ಅವರು.
ಹ್ಮ್ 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 ಹಾ ಹಾ ಹಾ
ಅದ್ರದ್ದು ನಾವೇ ಮಾಡ್ತೀವಿ, ಕಟ್ಟು ಒಂದು ಸ್ವಲ್ಪ ಉಲ್ಟಾ ಕಟ್ತೀವಿ.
ಹಾ ಹಾ
ಸೊಪ್ಪನ್ನು ಚೆನ್ನಾಗಿರ್ಬೇಕು, ಫ್ರೆಶ್ ಆಗಿರ್ಬೇಕು, ಎಲ್ಲದೂ ಚೆನ್ನಾಗಿರ್ತೈತೆ ಸರ್. ಕಡಿಮೆ ರೇಟ್ ಅಂದರೆ ಇವಾಗ ನಾವು ಹೆಚ್ಚಿಗೆ ಮೇಲೆ ನಿನ್ನೆ ಈ ವಾರದಟ್ಟಿಗೆ ಕಡಿಮೆ ರೇಟು 2 ರೂಪಾಯಿದಂಗೆ 2.5 2 ರೂಪಾಯಿದಂಗೆ ಕೊಟ್ಟು ಬಂದಿದ್ದೀವಿ.
ಹಾ ಎಷ್ಟು? ಒಂದು ವಾರದಿಂದ 2 ರೂಪಾಯಿಂದ 2.5 ರೂಪಾಯಿ.
2.5 ರೂಪಾಯಿ ಕೊಟ್ಟಿದ್ದೀವಿ.
ಓಕೆ.
ಮುಂಚೆ ಎಲ್ಲನ ಸರ ಇದು ಬಂದಿತ್ತಲ್ಲ, ಅದ್ಯಾವುದು ಹಬ್ಬ ಇದು ಯಾವ್ದೋ ಇದು ಹೋದಾಗ ಅವಾಗಿಂದಟ್ಟಿ 5-6 ರೂಪಾಯಿ ತನಕ ಮಾರಿದ್ದೀವಿ.
ಹಾಂ ಹ್ಮ್ ಹಾಂ ಹಾಂ
ಹಾಗಿದ್ದು 10-12 ರೂಪಾಯಿ ತನಕನೂ ಮಾರಿದ್ದೀವಿ.
ಒಂದು ಶೂಟ್ ನಿಮಗೆ ಸಿಕ್ಕೈತೆ ರೈತರಿಗೆ ರೇಟ್ ಇದ್ದಾಗ ಸೀಸನ್ ಅಲ್ಲಿ.
ನಮ್ಮ ರೈತರಿಗೆ ಸಿಕ್ಕೈತೆ. ರೇಟ್ ಇದ್ದಾಗ. ಆಗಿದ್ದು ಅವ್ರು ಮಾರೋರು 15 ರೂಪಾಯಿ ಸೀಡು ಮಾರಿದ್ದಾರೆ.
ಹಾಂ, ಓಕೆ. ನಿಮ್ಗೆ 12 ರೂಪಾಯಿ ಸಿಕ್ಕೈತೆ ಅಂದ್ರೆ ಅವ್ರು 15 ರೂಪಾಯಿ ಮಾರಿರ್ತಾರೆ.
15 ರೂಪಾಯಿ ಮಾರ್ತಾರೆ.
ಹಾಂ ಹಾಂ
ಅಂದ್ರೆ ಯಾವ ಟೈಮ್ನಾಗೆ ಸೊಪ್ಪು ಡೌನ್ ಆಗುತ್ತಂದ್ರೆ ಅವರೆಕಾಯಿ ಸೀಸನ್ನು ಮತ್ತೆ ಕಡಲೆ ಸೀಸನ್ನು, ಈ 2 ತಿಂಗಳು ಬಂದು ಸೊಪ್ಪು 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 ಡೌನ್ ಇರ್ತವೆ.
ಹಾಂ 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 ಓಕೆ, ಜನ ಸೊಪ್ಪಿನ ಬದಲು ಆ ಕಡೆಗೆ ಹೋಗ್ತಾರೆ.
ಹಾ, ಆ ಕಡೆ ಹೋಗ್ತಾರೆ.
ಅದು ಹಸೆಕಾಳು ತಿನ್ಬೇಕಂತಂದು,
ಯಾಕಂದ್ರೆ ಎಲ್ಲ ಟೈಮಿಗೂ ಸಿಗಲ್ಲಲ್ಲ ಹಸಿ ಕಾಳು, ಅವಾಗ
ಹೌದು ಹೌದು, ಸೀಸನ್
ಹಾಂ ಹಸೆಕಾಳು ತಿನ್ಬೇಕಂತಂದು ಆ ಕಡೆ ಹೋಗ್ಬಿಡ್ತಾರೆ.
ಸೀಸನ್ ಆ ಕಡೆ ಹೋಗ್ತಾರೆ. ಮತ್ತೆ ಸೊಪ್ಪು ರೇಟ್ ಯಾವಾಗ ಆಗ್ತದಂದ್ರೆ ಬೇಸಿಗೆಗೆ ರೇಟ್ ಆಗುತ್ತೆ.
ಹ್ಮ್ ಬೇಸಿಗೆ.
ಯಾಕಂದ್ರೆ ಸೊಪ್ಪು ಹುಟ್ಟಲ್ಲ ಆ ಟೈಮ್, ಬೀಜ ಹಾಕಿದಷ್ಟು ಹುಟ್ಟಲ್ಲ ಅವಾಗ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಆ ಬಿಸಿಲಿಗೆ ಸತ್ತೋಗ್ಬಿಡುತ್ತೆ ಬಿಸಿಲು ಸೊಪ್ಪು.
ಹ್ಮ್ ಹ್ಮ್
ಹಂಗಾಗಿ ಆ ಟೈಮ್ ಸ್ವಲ್ಪ ರೇಟ್ ಜಾಸ್ತಿ ಇರ್ತದೆ.
ಓಕೆ.
ಅವಾಗ ಎಲ್ಲರೂ ಬೆಳೆಯಕ್ಕಾಗಲ್ಲ ಅವಾಗ.
ಒಂದೊಂದ್ಸರಿ ಬಿಸಿಲು ಜಾಸ್ತಿ ಹೋದಾಗೆ.
ಈಟು ಜಾಸ್ತಿ ಆಯ್ತಲ್ಲ ಸರ್, ಅವಾಗ ಈಟು ಜಾಸ್ತಿ ಆದಮೇಲೆ ಈ ಕೊತ್ತಂಬರಿ ಅಂತಕ್ಕದ್ದು ಅವಾಗ ಬರೋಲ್ಲ.
ಹ್ಮ್ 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 ಹ್ಮ್
ಇದೇನು ಮೆಂತ್ಯವು ಒಂದು ಸ್ವಲ್ಪ ಈ ಸಬ್ಬಕ್ಸೆ ಪಾಲಕ್ಗಳು, ಸಬ್ಬಕ್ಸೆನೂ ಹುಟ್ಟೋದಿಲ್ಲ ಆ ಟೈಮ್ನಾಗಲಿ.
ಹ್ಮ್ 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 ಹ್ಮ್
ಮಳೆಗೆ ಬೇಸಿಗೆಗಾಲದಲ್ಲಿ ಈಟಲ್ಲಿ ಈಟು ಜಾಸ್ತಿ ಆಗಿರ್ತೈತಲ್ಲ,
ಓಕೆ, ಒಳ್ಳೆ ಮೇಂಟೆನೆನ್ಸ್ ಮಾಡಿ ಸ್ವಲ್ಪ ನೆರಳನ್ನು ಮಾಡಿ.
ನೆರಳು ಮಾಡಿಬಿಟ್ರೆ ಅವಾಗ ಚೆನ್ನಾಗಿ ಹುಟ್ಟತೈತೆ.
ಹಾಂ ಹಾಂ
ಮಟ್ಟ ಮಾಡ್ಕೋಬೇಕು ಮಡಿಗಳು ಅವಾಗ.
ಓಕೆ ಓಕೆ.
ಈ ಸಬ್ಬಕ್ಸೆ ಬೆಳೆಯೋಕ್ಕೂ ಕೊತ್ತಂಬರಿ ಬೆಳೆಯೋಕ್ಕೂ ಮಟ್ಟ ಮಾಡ್ಕೊಂಬಿಟ್ಟು ಅವಾಗ ನಾವು ಕೊತ್ತಂಬರಿ ಬೆಳಿಬೇಕಂದ್ರೆ ಈ ತೆಂಗಿನಗರಿ ಇರ್ತೈತಲ್ಲ, ತೆಂಗಿನಗರಿ ಎಲ್ಲ ಹಿಂಗೆ ಮಡಿ ಮಾಡಿರ್ತೀವ, ಎಲ್ಲ ಹಿಂಗೆ ಒದ್ದಿಸ್ಬಿಟ್ಟು ಮಾಡ್ಕೊಂಬಿಡ್ಬೇಕು.
ಹಾಂ ಹಾಂ ಹ್ಮ್ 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 ಹ್ಮ್
ಅವಾಗ ಅದು ಮೊಳಕೆ, ಅದು ಒಂದು 8 ದಿವಸ 6 ದಿವಸ ಮೊಳಕೆ ಆಗಿಬಿಡ್ತೈತೆ.
ಓಕೆ. ಹ್ಮ್ ಹ್ಮ್
ಆ ಮೊಳಕೆ ಆದಮೇಲೆ ನಾವೇ ಮಾಡಬೇಕು, ಆ ಗರಿ ತೆಗೆದು ಬೇರೆ ಕಡೆ ಹಾಕ್ಬೇಕು.
ಹ್ಮ್ ಹ್ಮ್ ಹ್ಮ್
ಇಲ್ಲಂದರೆ ಅದು ಗರಿಯಲ್ಲಿ ಹೊರಟುಬಿಟ್ಟು ಮೊಳಕೆ ಎತ್ತರ ಆಗಿಬಿಟ್ಟು ಅವಾಗ ಏನು ಮಾಡಿಬಿಡ್ತೈತೆ, ಆ ಮೊಳಕೆ ಮುರಿದು ಬಿಟ್ಟು ಬಿಸಿಲಿಗೆ
ಸ್ವಲ್ಪ ಊಟ ತನಕ ನೆರಳು ಮಾಡಬೇಕು, ಆಮೇಲೆ ತೆಗಿಬೇಕು.
ಸ್ವಲ್ಪ ಮೊಳಕೆ ಆಗ್ತಿದ್ದಂಗೆ ತೆಗಿಬೇಕು.
ಹ್ಮ್
ಅದು ನೀರು ನೆಕ್ಸ್ಟ್ ಬಿಡ್ತೀವಿ, ನಾವು ನೀರು ಬಿಡ್ತೀವಲ್ಲ, ಆವಾಗ ನೆಕ್ಸ್ಟ್ ನೀರು ಬಿಟ್ಟಾಗ ಅದೇ ಮಾಡಿಬಿಡ್ತೈತೆ, ಹುಟ್ಟಿ ಮ್ಯಾಕೆ ಬಂದ್ಬಿಡ್ತೈತೆ.
ಹ್ಮ್ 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 ಹ್ಮ್
ಅದನ್ನ ತೆಗಿಲಿಲ್ಲ ಅಂದರೆ ಜಾಸ್ತಿ ಮೊಳಕೆ ಬಂದ್ಬಿಟ್ಟು ಅದೇ ಮಾಡಿಬಿಡ್ತೈತೆ. ಕೊತ್ತಂಬರಿ ಸೊಪ್ಪು ಹಿಂಗೆ ಮಡ್ಕೊಂಬಿಟ್ಟು ಎಲ್ಲ ಒಣಗೋಗ್ಬಿಡ್ತೈತೆ, ಕೊಳ್ತೋಗ್ಬಿಡ್ತೈತೆ.
ಹ್ಮ್ ಓಕೆ ಓಕೆ. ಹ್ಮ್ ಹ್ಮ್ ಸರಿ.
ಆ ಥರ ಬೆಳೀತದೆ ನೋಡಿ ಸರ್ ಬೇಸಿಗೆಗೆ.
ಅಂದ್ರೆ ಈಗ ನೀವು ಮಾಡಿರೋ ಖರ್ಚಿಗೆ ದುಡ್ಡಾಗ್ಬೇಕು ಅಂದ್ರೆ ರೈತರಿಗೆ ಮಿನಿಮಮ್ ಎಷ್ಟು ರೂಪಾಯಿ ರೇಟ್ ಸಿಗ್ಬೇಕು ಮಿನಿಮಮ್?
4 ರೂಪಾಯಿ.
4 ರೂಪಾಯಿ 5 ರೂಪಾಯಿ ಸಿಕ್ಕಿದ್ರೆ ಸಾಕು ನಮ್ಗೆ ಅಷ್ಟೇನು.
4ರಿಂದ 5 ರೂಪಾಯಿ.
5 ರೂಪಾಯಿ 4 ರೂಪಾಯಿ 5 ರೂಪಾಯಿ ಸಿಕ್ಕಿದ್ರೆ ಹೆಂಗೆ ಮೇಂಟೈನ್ ಆಗ್ತೈತೆ.
ಹಾಂ, ನೀವು ಮಾಡಿರೋ ಖರ್ಚಿಗೆ, ನೀವು ಮಾಡಿರೋ ಕೆಲಸಕ್ಕೂ.
ಮಾಡಿನ ಖರ್ಚು ಮೇಂಟೈನ್ ಆಗ್ತೈತೆ.
ಹ್ಮ್ ಹ್ಮ್
ನಮಗೇನು ಅತಿ ಆಸೆನೇ ಏನು ಬೇಕಾಗೋದು 10 ರೂಪಾಯಿ 15 ರೂಪಾಯಿ ಸಿಗ್ಬೇಕಂಬೋದು ಆಸೆ ಇಲ್ಲ ಮನುಷ್ಯ ನಮ್ಮ ರೈತರಿಗೆ ಮಾತ್ರ.
ಹ್ಮ್ ಹ್ಮ್
4 ರೂಪಾಯಿ 5 ರೂಪಾಯಿ ಮಾತ್ರ ಸಿಕ್ಕಿಬಿಟ್ರೆ ಆವಾಗ ಹೆಂಗೆ ಮೇಂಟೈನ್ ಆಗ್ತೈತೆ ಎಲ್ಲದಕ್ಕೂ.
ಹಾಂ ಹಾಂ
ಈ ಇವಾಗ ಒಂದು ಸ್ವಲ್ಪ ಡೌನ್ ಐತೆ.
ಹ್ಮ್
ಏನು ಇವಾಗ ಖರ್ಚು, ಯಾಕಂದ್ರೆ ಆಟೋದ ಬಾಡಿಗೆ ಇಲ್ಲಿದ್ದಾನ ಒಂದು ಗಂಟು ಕಟ್ಟಿದ್ದೀವಿ ಅಂದ್ರೆ ಈ ಗಂಟು ಅದು 40 ರೂಪಾಯಿ ಒಂದು ಗಂಟು.
ಹ್ಮ್ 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 ಹ್ಮ್
ಆಯ್ಕಿದ್ದ ಒಂದು ನಾವು ಒಂದು ಸೀಟ್ ಹೋಗ್ತೀವಲ್ಲ, ಅವ್ರಿಗೆ 40 ರೂಪಾಯಿ.
ಹ್ಮ್ ಹ್ಮ್ ಹ್ಮ್.
ತಿರ್ಗಾ ಅಲ್ಲಿ ಕಮಿಷನ್ನು 110 ರೂಪಾಯಿ ಕಮಿಷನ್ ತಗೊಂತಾರೆ ಮಾರ್ಕೆಟಲ್ಲಿ.
ಅಲ್ಲಿ ಮಾರ್ಕೆಟಲ್ಲಿ. ಹ್ಮ್ ಹ್ಮ್
ಅದನ್ನೆಲ್ಲ ತೆಗೆದ್ಬಿಟ್ಟು ನಮಗೆ ರೇಟ್ ಸಿಕ್ಕಿದ್ರೆ ಮಾತ್ರ ನಾವು ಉಳಿತಾಯ ಐತೆ.
ಹ್ಮ್ ಹ್ಮ್
ಇವಾಗ ಕಡಿಮೆ ರೇಟ್ ಅಲ್ಲ, ಉಳಿತಾಯ ಕಡಿಮೆ ಆಗ್ತೈತೆ.
ಹ್ಮ್
1000 ಸೀಟ್ ಅನ್ನೋದ್ರೆ 2000 ರೂಪಾಯಿ ದುಡ್ಡು ಆಗ್ತೈತೆ.
ಹ್ಮ್ ಹ್ಮ್
2000 ರೂಪಾಯಿದಾಗ 200 ರೂಪಾಯಿ ಕಮಿಷನ್ ಹೋಗ್ತೈತೆ, 200 ರೂಪಾಯಿ ಆಟೋದ ಬಾಡಿಗೆ ಹೋಗ್ತೈತೆ.
ಹ್ಮ್ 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 ಹ್ಮ್.
ಇನ್ನೇನು ಅಲ್ಲಿಗೆ 1800 ರೂಪಾಯಿ ಲೆಕ್ಕ ಸಿಗ್ತೈತೆ ನಮಗೆ.
ಓಕೆ ಓಕೆ, ಹಂಗೆ. ನಿಮ್ಮ ಖರ್ಚು ಇರುತ್ತೆ.
1600 ರೂಪಾಯಿ, 1600 ರೂಪಾಯಿ ಲೆಕ್ಕ ಸಿಗ್ತೈತೆ ಸರ್.
ಹ್ಮ್
ರೇಟ್ ಇರೋದಂದರೆ ಇವಾಗ ಈ ಯಾವುದು ರೇಟಲ್ಲ, ಈ ಅಂದರೆ ಇದು ಎಂಥದ್ದು ಕರಿಬೇವು ಆಯ್ಕಿದ್ದ ಇದು ಅಮ್ಕಿದ್ದ ನಾವು ಕ್ರಿಕ್ಸಲ್ಲಿ ಅಂತ ಹೇಳಿದ್ವಲ್ಲ, ಅದು 4 ರೂಪಾಯಿ ನಡೀತೈತೆ.
ಹ್ಮ್. ಹಾಂ
ಕರಿಬೇವು 5 ರೂಪಾಯಿ, ಆ ಪುದೀನ 5 ರೂಪಾಯಿ ನಡೀತೈತೆ.
ಹಾಂ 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 ಹಾಂ.
ಅವು ಒಂದು ಸ್ವಲ್ಪ ಜಾಸ್ತಿ ನಡೀತಾವೆ ಮೂರೂ.
ಆ ಮೂರು.
ಇದು ಸಬ್ಬಕ್ಸೆ, ಈ ಪಲ್ಕ ಒಂದು ಸ್ವಲ್ಪ ಕಡಿಮೆ ಐತೆ ಎಲ್ಲ.
ಹಾಂ ಹಾಂ. ಕಡಿಮೆ ರೇಟ್ ನಡೀತದೆ.
ಹ್ಞೂ, ಕಡಿಮೆ ರೇಟ್ ನಡೀತೈತೆ.
ಯಜಮಾನ್ರೆ, ಈಗ ಅಲ್ಲಿಂದ ಕಿತ್ಕೊಂತ ಬಂದಿರಿ 5 ಗುಂಟೆಯಲ್ಲಿ 2 4 6 ಮಡಿ ಆಗಿದಾವೆ, 7 ಮಡಿ ಆಗಿದಾವೆ.
ಹಾಂ ಹಾಂ. ಹ್ಞೂ, 6 ಮಡಿ ಸರ್. ಹಾಂ, 7 ಮಡಿ.
ಯಾವ ಸ್ಟಾರ್ಟ್ ಮಾಡಿದ್ರಿ? ಯಾವತ್ತಿಂದ ಕೇಳಕ್ ಶುರು ಮಾಡಿದ್ರಿ?
ನಾವು ಯಾವ ವಾರ?
ಸೋಮವಾರದಿಂದ.
ಸೋಮವಾರ ಇದ್ದ ಸರ್.
ಸೋಮವಾರದಿಂದ ಶುರು ಮಾಡಿರಾ?
ಹ್ಞೂ, ಸೋಮವಾರದಿಂದ ಸ್ಟಾರ್ಟ್ ಮಾಡಿ.
ಸೋಮವಾರ, ಮಂಗಳವಾರ, ಇವತ್ತು ಬುಧವಾರ, 3 ದಿವಸ ಆಗೈತೆ.
ಬುಧವಾರ ಸರ್. ಹ್ಞೂ,
ಇನ್ 3 ದಿವಸ ಕ್ಲಿಯರ್ ಆಗುತ್ತೆ ಇದು?
ಹಾಂ, 3-4 ದಿನ ಕ್ಲಿಯರ್ ಆಗುತ್ತೆ.
ಇನ್ನು 3-4 ದಿವಸ ಬೇಕು ಸರ್.
ಹಾ, ಲಿಮಿಟ್ ಅಲ್ಲೇ ಕೇಳ್ತೀರಾ ರೇಟ್
ಇನ್ನು 3-4 ದಿನ ಸರ್. ಹ್ಞೂ
ಹಾಂ,
ಇರೋದಕ್ಕೆ?
ಹ್ಞೂ.
ಓಕೆ ಓಕೆ. ನಿಮ್ಮ ಮನೆಗಳೇ ಕೇಳ್ಕೊಂತೀರಾ?
ಒಂದು 6.
ಹಾಂ, ಮನೆಯೊಳಗೆ ಕಿತ್ಕೊಂತ ಇದೀವಿ ನಾವು. ಅವ್ರ ಕೂಲಿಯನ್ನೇನು ಬೇಕಾಗಲ್ಲ. ಭಾಳ ಇದ್ದ ಟೈಮ್ನ ಮಾತ್ರ ಕೂಲಿಯನ್ನ ಕರ್ಕೊಬೇಕಾಗ್ತೈತೆ.
ರೇಟು ಇದ್ದು ಭಾಳ ಇದ್ರೆ.
ಹ್ಞೂ, ಭಾಳ ಇದ್ದರೆ ರೇಟನ್ನು ಮಿಸ್ಕಾಡ್ತಿರ್ತೈತಲ್ಲ, 4 ರೂಪಾಯಿ 5 ರೂಪಾಯಿ ಮಿಸ್ಕಾಡ್ತೈತಲ್ಲ, ಅವು ಕೂಲಿಯನ್ನು ಕರ್ಕೊಂಬ್ಲೇಬೇಕಾಗ್ತೈತೆ.
ಹ್ಮ್ ಹ್ಮ್. ಅದೇ ಅದೇ.
ಅವಾಗ ಈಚೆಗೆ ಮ್ಯಾಗ 1000 1500 ಹಿಂಗೆ ಕೇಳ್ಬೇಕಲ್ಲ.
ಹಾಂ ಹಾಂ.
ಹಾಂ, 1500 ಸೀಡು ಹಿಂಗೆ ಕಿತ್ತಾಕ ಅವು.
ರೇಟ್ ಇದ್ದಾಗ ಕಿತ್ಕೊಂಬೋದು.
ಹ್ಞೂ, ಇವಾಗ ಯಾಕಂದರೆ ಇವಾಗ ನಾವು ಅವರಿಗೆ ಕೂಲಿಯರಿಗೆ ಅಂದರೆ ಬೆಳಿಗ್ಗೆನೆ ಕರ್ಕಂದ್ರೆ 7 8 ಗಂಟೆಗೆ ಬರ್ತಾವೆ ಹೊಲದಲ್ಲಿ.
ಓಕೆ. ಹ್ಮ್ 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 ಹ್ಮ್
ಆ 8 ಗಂಟೆಗೆ ಬಂದಾಗ ಅವ್ರೇನು ಮಾಡ್ತಾರೆ, 5 ಗಂಟೆ ತನಕ ಕೇಳ್ತಾರೆ.
ಹ್ಮ್.
ಅವ್ರಿಗೆ 400 ರೂಪಾಯಿ ಕೂಲಿ ಕೊಡಬೇಕು.
ಓಕೆ.
ತಿರುಗಿ 10 ಗಂಟೆಗೆ ಬಂದರೆ ಸಾಯಂಕಾಲ 5 ಗಂಟೆ ತನಕ ಮಾಡಿದರೆ 300 ರೂಪಾಯಿ ಕೊಡಬೇಕು.
ಹ್ಮ್.
ಅದ್ರದ್ದು ನಾವು 3 ಗಂಟೆ ಬಂದು ನಮ್ಮ ಆಕೆ ನಾನು ನಮ್ಮ ಹುಡುಗನೇ ಡ್ಯೂಟಿಗೆ ಹೋಗ್ತಾನೆ, ನಮ್ಮ ಆಕೆ ನಾವೇನೇ ಇಬ್ಬರು ಗಂಡ ಹೆಂಡ್ತಿ ಕಿತ್ಕೊಂಬ.
ಹಾಂ. ಹ್ಮ್ ಹ್ಮ್.
ಹ್ಞೂ
ಓಕೆ. ನೀರು ಕಟ್ಟೋದೆಲ್ಲ ನೀವೇ ಮಾಡ್ತೀರಾ?
ಹಾಂ, ನೀರು ಕಟ್ಟೋದೆಲ್ಲ ನಾವೇನೆ, ಈ ಕೂಲಿಯನ್ನೇ ನಡೆಯೋದಿಲ್ಲ ಎಲ್ಲಾನ.
ಓಕೆ. ಹಾಂ ಹಾಂ ಹಾಂ. ಎಲ್ಲ ಮಡಿ ಮಡಿ ಪದ್ಧತಿಯಲ್ಲಿ ನೀವೇ ನೀರು.
ಹಾಂ, ಎಲ್ಲ ಮಡಿ ಎಳ್ಕೊಂಬೋದು, ನೀರು ಬಿಡೋದು.
ಹ್ಮ್ ಹ್ಮ್ ಹ್ಮ್.
ಸೆಂಟ್ರ್ನಾಗೆ ಅದು ಕೊಟ್ಟರೆ ಇದು ನಾವು ಹೇಳಿದ್ರೆ ಸಹ ಈ ದನಿ ಗೊಬ್ಬರಗಳು ಆಡಿದ್ರೆ, ನಾಟಿ ಗೊಬ್ಬರ ಆದರೆ ಏನು ಬೇಕಾಗಲ್ಲ ಅಷ್ಟೊಂದು.
ಹಾಂ, ಏನು ಬೇಕಾಗಲ್ಲ. ಹ್ಮ್ ಹ್ಮ್ ಹ್ಮ್
ಈ ಗೌರ್ಮೆಂಟ್ ಗೊಬ್ಬರ ಐತಲ್ಲ, ಈಗ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಬೇಕಾಗ್ತದೆ ತಿರ್ಗಾ ನೆಕ್ಸ್ಟ್ ಒಂದು ನಡಂತ್ರನ.
ಹ್ಮ್ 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 ಹ್ಮ್
ಆ ದನಿಂದ ಆಯಿದ್ರೆ ಮಾತ್ರ ಇದು ಕೊಟ್ಟಿಗೆ ಗೊಬ್ಬರ ಆದರೆ ಹಾಕೋದೇ ಬೇಕಾಗಲ್ಲ ಜಾಸ್ತಿ.
ಹ್ಮ್.
ನಾವು ಬೆಳವಣಿಗೆ ಚೆನ್ನಾಗಿ ಬರ್ತೈತೆ, ಫಸಲೂ ಚೆನ್ನಾಗಿರ್ತೈತೆ, ಎಲ್ಲದೂ ಅನುಕೂಲ ಇರ್ತೈತೆ.
ಓಕೆ. ಹಾಂ ಹಾಂ. ಓಕೆ.
ಇದಕ್ಕೆ ಸಹ ಇವಾಗ ನೆಕ್ಸ್ಟ್ ಅಂದರೆ
ಹ್ಮ್.
ಸಬ್ಬಾಸ್.
ಸಬ್ಬಕ್ಷ ಹಾಕಂಗಿಲ್ಲ ಇದಕ್ಕೆ ಇವಾಗ ಇನ್ನೊಂದು ತಡಿನ.
ಓಕೆ, ಈಗ ಇದೇ ಸೊಪ್ಪು ಹಾಕ್ಬಾರ್ದು, ಬೇರೆ ಯಾವ್ದಾರ.
ಇದನ್ನ ಹಾಕಂಗಿಲ್ಲ, ಬೇರೆದು ಇವು ಮೆಂತ್ಯವು, ಪಾಲಕ, ಈ ಸಬಕ್ಷದ ಇದನ್ನ ಹಾಕ್ತೀವಿ, ಯಾವ ಥರ ಕಿರಿಕ್ಷಲ ಅದು ಅದನ್ನ ಹಾಕ್ತೀವಿ, ಬೆಳಿತೀವಿ.
ಹ್ಮ್ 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 ಹಾ ಹಾ ನಮ್ ರೈತರು ಮಾತಾಡೋ ಭಾಷೆಯಲ್ಲಿ ಕೂಳೆ ಚೇಂಜ್ ಮಾಡ್ಬೇಕು.
ಹ್ಞೂ, ಕೂಳೆ ಚೇಂಜ್ ಮಾಡ್ಬೇಕು ಸರ್. ಬೆಳೆದಿದ್ದೇ ಬೆಳಿಬಾರ್ದು.
ಹಾಕಿದ ಹೊಲಕ್ಕೆ ಹಾಕ್ಬಾರ್ದು.
ಹ್ಞೂ, ಅದು ಫಸಲೂ ಬರೋಲ್ಲ, ರೋಗಗಳು ಜಾಸ್ತಿ ಆಗುತ್ತೈತೆ ಅದಕ್ಕೆಲ್ಲ.
ಹ್ಮ್ ಹಾ ಹಾ ಹಂಗಾಗಿ ಹಾಕಿದ ಹೊಲಕ್ಕೆ ಅದನ್ನ ಹಾಕ್ಬಾರ್ದು, ಚೇಂಜ್ ಮಾಡ್ಬೇಕು.
ಅದ್ರ ಹ್ಞೂ ಹಾಕಂಗಿಲ್ಲ, ಚೇಂಜ್ ಮಾಡ್ತಿರ್ಬೇಕು. ಈಗ ನೆಕ್ಸ್ಟು ಪಾಲಕ ಎಲ್ಲ ಕ್ಲೀನ್ ಮಾಡ್ತೀವ. ಕ್ಲೀನ್ ಆದಮೇಲೆ ಅದಕ್ಕೆ ಈ ಇದು ಸಬಕ್ಷ ಅದು ಅದನ್ನು ಹಾಕ್ತೀವಿ, ಇಲ್ಲದ್ರೆ ಮೆಂತ್ಯ ಒಯ್ತೀವಿ.
ಹ್ಮ್ ಹ್ಮ್ ಹ್ಮ್
ಕಟ್ತಿರ್ಬೇಕೇನಮ್ಮ?
ಮೆಂತ್ಯ ಆದ್ರೆ ಹಾಕ್ತೀವಿ, ಇಲ್ಲ ಕಿರಿಸಲ ಹಾಕ್ತೀವಿ ಸರ್. ಹಂಗಾಗಿ ನಾ ಬೆಳೆನಿಗೆ ಅದು ಒಂದೇ ಬೆಳೆ ಇಡಬಾರ್ದು ಯಾವಾದೂ.
ಯಜಮಾನ್ರೆ, ಇಷ್ಟೊತ್ತು ತನಕ ನಮಗೆ ಸಬ್ಸಿಗೆ ಸೊಪ್ಪು ಯಾವ ತರ ಬೆಳೆದೆ ಅಂತೇಳಿ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ.
ಹ್ಞೂ, ಹೌದು ಸರ್,
ನಿಮಗೆ ಮುಂದಿನ ದಿನಗಳಲ್ಲಿ ರೈತರಿಗೆ ಸೊಪ್ಪಿಗೆ ಒಳ್ಳೆ ರೇಟ್ ಸಿಕ್ಬಿಟ್ಟು ರೈತರಿಗೂ ಒಳ್ಳೇದಾಗ್ಲಿ ಅಂತೇಳಿ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊತೀನಿ.
ಹೌದು ಸರ್.
ನಮಸ್ಕಾರ ಯಜಮಾನ್ರೆ.
ಹೌದು, ನಮಸ್ಕಾರ ಸರ್.